ಅದ್ಭುತವಾದ ಪವಾಡ ಇದು. ಹಾ, <laughs> ಖುಷಿ ಆಗುತ್ತೆ.
ಅದನ್ನ ನೆನೆಸ್ಕೊಳಕ್ಕೆ ತುಂಬಾ ಮೈಯೆಲ್ಲ ಒಂಥರ ರೋಮಾಂಚನ ಆಗ್ಬಿಡ್ತು ಗುರುಗಳೇ. ನಾನು ಬಡಿಸ್ತಾನೆ ಇದ್ದೀನಿ, ಆದ್ರೂ ಅದು ಹಂಗೆ ಇದೆ ಡಬ್ಬಿಲಿ, ಇಷ್ಟಿಷ್ಟೇ ಡಬ್ಬಿ ಗುರುಗಳೇ.
ಹ್ಮ್.
ಅದ್ರಲ್ಲಿ ಹೆಂಗ್ ಊಟ ಮಾಡಿದ್ವಿ ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ.
ನೋಡಿದೆ ನಾನು, ನೀವು ಚಿಕ್ಕ ಚಿಕ್ಕ ಡಬ್ಬ ತಗೊಂಡ್ ಬಂದಿದ್ದೀರಾ. ಆ ಚಿಕ್ಕ ಡಬ್ಬದಲ್ಲಿ ಹದಿನೈದು ಜನ ಊಟ, ಹನ್ನೊಂದು ಜನ ಊಟ ಮಾಡಿದೀವಿ ಅಂದ್ರೆ ಇದೇ ರಾಯರ ಪವಾಡ, ಹೌದಲ್ವಾ?
ಹೌದು ಗುರುಗಳೇ. ಹೌದು ಗುರುಗಳೇ, ಇದನ್ನ ಹೇಳ್ಕೋಬೇಕು ಅಂತಾನೆ ನಾನು ಮೊನ್ನೆಯಿಂದ ಸರಿ ನಿನ್ನೆಯಿಂದ ಕಾಲ್ ಮಾಡ್ತಾನೆ ಇದ್ದೀನಿ ಗುರು ಗುರುಗಳೇ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಬಿಸಿ ಬರ್ತಾ ಇತ್ತು, ಸ್ವಲ್ಪ ಫೋನ್ ಸ್ವಿಚ್ ಆಫ್ ಬರ್ತಾ ಇತ್ತು. ಸೊ ಹಂಗಾಗಿ ಇನ್ನು ರಾಯರು ಯಾವತ್ತು ಇದ್ ಮಾಡ್ತಾರೋ ಗೊತ್ತಿಲ್ಲ ಅನ್ಕೊಂಡೆ. ಇವತ್ ಲೈನ್ ಸಿಕ್ತು ನೋಡಿ ಗುರುಗಳೇ.
ಒಳ್ಳೇದಾಗ್ಲಿ ತಾಯಿ. ಮತ್ತೇನು ಇದೊಂದೇನ ಪವಾಡ ಆಗಿರೋದು?
ಇಲ್ಲ ಗುರುಗಳೇ, ನೀವು ಬಂದ್ ಹೋದ್ಮೇಲೆ ಹೋದ್ಸಲಿ ಹತ್ತು ಲಕ್ಷ ಅಮೌಂಟ್ ನಮಗೆ ಕೊಟ್ಟಿದ್ರು ಗುರುಗಳೇ.
ಹ್ಮ್ ಹ್ಮ್.
ಅದೇ ರೀತಿನೇ ನೀವು ಇವತ್ ಮೊನ್ನೆ ಪಾದ ಸೇವೆ ಮುಗಿಸ್ಕೊಂಡು ಹೋದಾಗ ನೈಟ್ ಏನು ಉಳ್ಕೊಂಡಿದ್ದಿಲ್ಲ ಗುರುಗಳೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದಿದ್ರಿ ನಮ್ಮ ಮನೇಲಿ.
ಹ್ಮ್. ಐದು ಗಂಟೆಗೆ ಬಂದಿದ್ದೆ ಬೆಳಗಿನ ಜಾವದಲ್ಲಿ ನಿಮ್ಮ ಮನೆಗೆ.
ಹೌದು ಗುರುಗಳೇ, ಐದ್ ಗಂಟೆಗೆ ಬಂದು ಎರಡ್ ಅವರ್ ಮಲಗಿದ್ರಿ ಗುರುಗಳೇ.
ಹ್ಮ್ ಹ್ಮ್.
ಆದ್ರೆ ಅವತ್ ಸಂಜೆ ಹೋಗಿದ್ ಬಂದು ನೈಟು ಹತ್ತು ಗಂಟೆನೇನೋ ಆಗಿತ್ತು ಗುರುಗಳೇ.
ಹ್ಮ್.
ಅವತ್ ನೈಟ್ ನೀವು ಹೋಗಿ ಮಾರನೇ ದಿವಸ ನಮಗೆ ಮತ್ತೆ ಅಕೌಂಟಿಗೆ ದುಡ್ಡು ಬಂದಿದೆ ಗುರುಗಳೇ, ಹತ್ತು ಲಕ್ಷ.
ಮತ್ತೆ ಅವತ್ತು ಒಂದು ದಿವಸ ಬಂದು ಪಾದ ಪೂಜೆ ಮಾಡಿದಿರಲ್ವಾ? ಮಾಡಿರ್ಲಿಲ್ಲ ಫಸ್ಟು.
ಅವತ್ ಫಸ್ಟ್ ಮಾಡಿದ್ದಿಲ್ಲ,
ಅವತ್ತು ಫಸ್ಟ್ ನಿಮ್ಮ ಮನೆಗೆ ಬಂದು ಹೋದಂತ ಸಂದರ್ಭದಲ್ಲಿ ಹತ್ತು ಲಕ್ಷ ಬಂದಿತ್ತು.
ಬಂದಿತ್ತು.
ಮತ್ತೆ ಇವತ್ತು ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲಿ ಮತ್ತೆ ನಿಮ್ಗೆ ಆ ಮತ್ತೆ ಹತ್ತು ಲಕ್ಷ ಬಂತು ಅಂತ ಹೇಳ್ತಾ ಇದ್ದೀರಾ.
ಮತ್ತೆ ಮತ್ತೆ ಹತ್ತು ಲಕ್ಷ ಬಂದಿದೆ ಬಂದಿದೆ ಗುರುಗಳೇ.
ಆಹಾ, ಏನ್ ಅದ್ಭುತ ತಾಯಿ ಇದು ಪವಾಡ. ಹಾ
ಗೊತ್ತಿಲ್ಲ ಗುರುಗಳೇ, ಎಂತ ಅದ್ಭುತ ಅಂತಂದ್ರೆ ಅವತ್ ಬಂದೋದಾಗೂನು ಹತ್ತು ಲಕ್ಷ ಆಗಿದೆ ಗುರುಗಳೇ, ಇವತ್ ಬಂದಾಗೂನು ಹತ್ತು ಲಕ್ಷ ಅಮೌಂಟ್ ಅಕೌಂಟಿಗೆ ಹಾಕಿದ್ದಾರೆ ಗುರುಗಳೇ.
ಹಾ. ಹಾಗಾದ್ರೆ ಪ್ರತಿ ಸಲ ನಿಮ್ಮ ಮನೆ ಕರೆಸ್ತಾನೆ ಇರಿ ಕರೆಸ್ತಾನೆ ಇರಿ, ಹತ್ತು ಲಕ್ಷ ದುಡ್ಡು. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್ ಗುರುಗಳೇ.
ಹೇಳಮ್ಮ ತಾಯಿ.
ಗುರುಗಳೇ ಕಾಲ್ ಮಾಡ್ತಾ ಇದ್ದೀನಿ, ನೀವು ಕನೆಕ್ಟ್ ಆಗ್ತಾ ಇದ್ದಿಲ್ಲ ಗುರುಗಳೇ.
ಹೌದೇನಮ್ಮ?
ಹೌದು ಗುರುಗಳೇ, ನಮ್ಗೆ ಮತ್ತೆ ನೀವು ಮೊನ್ನೆ ಬಂದು ಹೋದ್ಮೇಲೆ ಪವಾಡ ಆಗಿತ್ತು, ಅದನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ನಾನು ಕಾಲ್ ಮಾಡ್ತಾ ಇದ್ದೆ, ಅದು ಕಾಲ್ ಕನೆಕ್ಟ್ ಆಗ್ತಾ ಇದ್ದಿಲ್ಲ ಗುರುಗಳೇ.
ಹ್ಮ್. ಹೌದಾ, ಏನ್ ಪವಾಡ ತಾಯಿ?
ಅಯ್ಯೋ ಗುರುಗಳೇ, ನೀವು ಮತ್ತೆ ಮೊನ್ನೆ ನಮ್ಮ ಮನೆಗೆ ಬಂದೋದ್ಮೇಲೆ ಅದೇ ಪಾದ ಸೇವೆ ಮಾಡಕ್ಕೆ ಅಂತ ಇತ್ತಲ್ಲ ಗುರುಗಳೇ, ಪಾ ಮಾಡಿದ್ದಿಲ್ಲ ಗುರುಗಳೇ.
ಹ್ಮ್, ಲಾಸ್ಟ್ ಟೈಮ್ ನೀವು ಪಾದ ಸೇವೆ ಮಾಡಿರ್ಲಿಲ್ಲ. ಇನ್ನೊಂದ್ಸಲ ನನ್ನ ಪಾದ ಸೇವೆಗೆ ಬನ್ನಿ, ನಾವು ಪಾದ ಸೇವೆ ಮಾಡ್ಬೇಕು ಬನ್ನಿ ಅಂತ ಕರೆಸ್ಕೊಂಡ್ರಿ.
ಹೌದು ಗುರುಗಳೇ,
ತುಮಕೂರಿಂದ ಬಂದಾಗ ಮ- ನಿಮ್ಮ ಮನೇಲಿ ಯಾವತ್ತು ಉಳ್ಕೊಂಡ್ವಲ್ವಾ, ಹಾಲ್ಟ್ ಆದ್ವಿ.
ಹೌದು ಗುರುಗಳೇ, ಹೌದು ಗುರುಗಳೇ.
ಓಕೆ, ಏನ್ ಪವಾಡ ಆಯ್ತು ನನ್ನ ತಾಯಿ?
ಹಾ ಗುರುಗಳೇ, ನೀವು ಅವತ್ತು ಬಂದ್ರಿ ಗುರುಗಳೇ, ನನಗೆ ಫೋನ್ ಮಾಡಿದ್ರಿ, ನಾನು ಫೋನ್ ರಿಸೀವ್ ಮಾಡಕ್ ಆಗ್ಲಿಲ್ಲ ಗುರುಗಳೇ.
ಹ್ಮ್ ಹ್ಮ್.
ಅಂದ್ರೆ ನಿದ್ದೆಗೆ ಹೋಗ್ಬಿಟ್ಟಿದ್ದೆ, ಫೋನ್ ರಿಸೀವ್ ಮಾಡಿಲ್ಲ. ಆಮೇಲೆ ನಮ್ಮ ಅಣ್ಣವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಫೋನ್ ರಿಸೀವ್ ಮಾಡಿದ್ರು.
ಹ್ಮ್
ಫೋನ್ ರಿಸೀವ್ ಮಾಡಿ ಬನ್ನಿ ಅಂತ ಹೇಳಿದ್ರು, ನೀವು ಬಂದ್ರಿ ಗುರುಗಳೇ.
ಹ್ಮ್.
ಹಾ ಬಂದಾದ್ಮೇಲೆ ಗುರುಗಳೇ ಮಲಗೋದಕ್ಕೆ ಅಂತ ಹೇಳ್ಬಿಟ್ಟು ನಿಮ್ ಜೊತೆಗೆ ಗುಬ್ಬಿಯಿಂದ ಆ ಮತ್ ಸಾರಿ ಕೆ ಬಿ ಕ್ರಾಸಿಂದ ಬಂದಿದ್ರು ಗುರುಗಳೇ ನಿಮ್ಮನ್ನ ಬಿಡೋದಕ್ಕೆ ಅಂತ.
ಹ್ಮ್. ಹ್ಮ್ ಹ್ಮ್.
ಮತ್ತೆ ತುಮಕೂರಿಂದ ಒಬ್ರು ಬಂದಿದ್ರು, ಒಟ್ಟು ನಾಲ್ಕು ಜನ ಬಂದಿದ್ರು ಗುರುಗಳೇ ನಿಮ್ ಜೊತೆಗೆ.
ಹೌದು ಹೌದು.
ಆ ಅವ್ರು ಬಂದಂತ ಸಂದರ್ಭದಲ್ಲಿ ಗುರುಗಳೇ ನೀವು ನನಗೆ ತುಂಬಾ ಬೇಜಾರು ಅಂತಂದ್ರೆ ಒಂಥರ ದುಃಖ ಆಗ್ಬಿಡ್ತು ಗುರುಗಳೇ.
ಬೇಜಾರಾಯ್ತಾ? ಅವ್ರು ಬಂದಿದ್ ಬೇಜಾರಾಯ್ತಾ?
ಇಲ್ಲ ಗುರುಗಳೇ, ಅವ್ರು ಬಂದಿದ್ದಕ್ ಬೇಜಾರಾಗಿಲ್ಲ ಗುರುಗಳೇ, ಕ್ಷಮಿಸಿ.
ಹ್ಮ್
ಏನ ಅವ್ರು ಬಂದಾಗ ನೀವ್ ಇಲ್ಲಿ ಮಲಗೋದಕ್ಕೆ ಅಂತ ಹೇಳ್ಬಿಟ್ಟು ಗುರುಗಳೇ, ನೀವು ರೂಮಲ್ಲಿ ಮಲಗ್ತೀರಾ ಅಂತ ನಾವ್ ಅಂದ್ಕೊಂಡ್ವಿ ಗುರುಗಳೇ. ಬಟ್ ನೀವು ಅವ್ರಿಗೆ ರೂಮಲ್ಲಿ ಮಲಗಾಕ್ ಬಿಟ್ಬಿಟ್ಟು ಅವ್ರ ನಾಲ್ಕ್ ಜನಕ್ಕೆ ನೀವು ಚಿಕ್ಕದಾಗಿ ಇಲ್ಲಿ ಒಂದ್ ಸೋಫಾ ಮೇಲೆ ಮಲ್ಕೊಂಡ್ರಲ್ಲ, ಅದನ್ನ ನೋಡೋದಕ್ಕೆ ನನಗೆ ತುಂಬಾ ದುಃಖ ಆಗೋಯ್ತು ಗುರುಗಳೇ.
ಹ್ಮ್. ಅಯ್ಯೋ ನನ್ನ ತಾಯಿ.
ಗುರುಗಳು ಇಲ್ಲಿ ರೂಮಲ್ಲಿ ಮಲಗ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ಬಂದ್ ಮಲ್ಕೊಂಡ್ಬಿಟ್ಟಿದಾರಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಸಂಕಟ ಆಗ್ಬಿಡ್ತು ಗುರುಗಳೇ.
ನೋಡು ನನ್ನ ತಾಯಿ, ನಾನು ಎಲ್ಲಿ ಹೋಗ್ತೀನಿ ಅದು ನನ್ನ ಮನೆ ಆಗಿರುತ್ತೆ.
ಹಾ ಗುರುಗಳೇ.
ನಾನು ಯಾವ ಮನೆಗೆ ಹೋಗಿ ಮಲಗ್ತೀನಿ ಅದು ನನ್ನ ಮನೆ ಆಗಿರುತ್ತೆ. ಈಗ ನನ್ನ ಮನೆಯಲ್ಲಿ ನಾನು ಯಾವ ಜಾಗದಲ್ಲಿ ಮಲಗಿದ್ರು ಅದು ನನ್ನ ಮನೆನೇ. ಆದ್ರೆ ಬಂದಂತ ಅತಿಥಿಗಳು ಇರ್ತಾರಲ್ಲ ತಾಯಿ, ಆ ಅತಿಥಿಗಳು ಬಂದಂತವ್ರಿಗೆ ನಾವು ಗೌರವ ಕೊಟ್ಟು ನೀವು ಒಳಗಡೆ ಮಲಗಿ, ನೀವು ಯಾಕಂದ್ರೆ ಕಣ್ ತುಂಬಾ ನಿದ್ದೆ ಮಾಡ್ಬೇಕು ಅವರು.
ಹಾ ಗುರುಗಳೇ.
ನನ್ನ ಮನೇಲಿ ನಾನು ಯಾವ ಜಾಗದಲ್ಲಿ ಮಲಗಿದ್ರು ಅದು ನನ್ನ ಮನೆ ಅಲ್ವಾ?
ಹೌದು ಗುರುಗಳೇ.
ಅದಕ್ಕೆ ನಾನು ಸೋಫಾದ ಮೇಲೆ ಮಲಗಿದ್ದೆ. ಆದ್ರೆ ಆ, ಈ ಕಡೆ ಮಲಗ ಟರ್ನ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಈ ಕಡೆ ಇಲ್ಲ, ಒಂದೇ ಸೈಡು.
ಆಗ್ತಿದ್ದಿಲ್ಲ ಗುರುಗಳೇ. ನಾನು ಇಲ್ಲೇ ಕೆಳಗಡೆನೆ ಕುತ್ಕೊಂಡು ನೋಡ್ತಾ ಇದ್ದೀನಿ, ಅಷ್ಟು ಮುದ್ದತೆಯಿಂದ ಮಲಗಿದ್ರ ಗುರುಗಳೇ.
ಹ್ಮ್.
ನನಗೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ, ನನಗೆ ಎಬ್ರಿಸೋದಕ್ಕೂ ಆಗ್ತಾ ಇಲ್ಲ ಗುರುಗಳೇ. ಬೇರೆ ಕಡೆಗೆ ಈ ಕಡೆ ರೂಮಲ್ಲಿ ಬಂದ್ ಮಲ್ಕೊಳ್ಳಿ ಅಂತ ಹೇಳಕ್ಕೂ ಆಗ್ತಾ ಇಲ್ಲ.
ಹ್ಮ್.
ನಿದ್ದೆ ಆಗ್ತಾನೆ ನೀವು ಮಲ್ಕೊಂಡಿದ್ರೆ, ನೀವು ಮಲಗದೆ ಒಂದು ಅಪರೂಪ ಗುರುಗಳೇ, ಯಾವಾಗೂ ಮಲಗದೇ ಇಲ್ಲ.
ಹ್ಮ್.
ಅಂತದ್ರಲ್ಲಿ ಒಳಗೆ ಆರಾಮಾಗಿ ನಿದ್ದೆ ಮಾಡ್ಲಿ ಅಂತ ಅನ್ಕೊಂಡ್ರೆ ನೀವು ಬಂದಿರೋರಿಗೆ ಒಳಗಡೆ ಮಲಗಿಸಿ ನೀವು ಸೋಫಾ ಮೇಲೆ ಮಲ್ಕೊಂಡ್ರಲ್ಲ, ಅದೊಂಥರ ಖುಷಿನೂ ಆಗ್ತಾ ಇದೆ. ಏನು ಅಂದ್ರೆ ಇಷ್ಟು ದೊಡ್ಡ ಮನ್ಸು ರಾಯರಿಗಿದೆಯಲ್ಲ ಅಂತ ಹೇಳ್ಬಿಟ್ಟು ಒಂದ್ ಕಡೆಗೆ ನೋವಾಗ್ತಾ ಇದೆ, ಎಷ್ಟು ಚಿಕ್ಕದಾಗಿ ಈ ಜಾಗದಲ್ಲಿ ಮಲ್ಕೊಂಡ್ಬಿಟ್ಟವ್ರಲ್ಲ ಅಂತ ತುಂಬಾ ಅಂದ್ರೆ ತುಂಬಾ ಸಂಕಟ ಆಗ್ಬಿಡ್ತು ಗುರುಗಳೇ.
ಹ್ಮ್. ಅವರು ನಾಲ್ಕು ಜನ ಇದ್ದಾರೆ, ಇಬ್ರು ಹೆಣ್ಮಕ್ಳಿದ್ದಾರೆ, ಇಬ್ರು ಗಂಡು ಮಕ್ಳಿದ್ದಾರೆ. ನೀವು ಅವ್ರ ಬೆಡ್ ಮೇಲೆ ಮೇಲ್ಗಡೆ ಬೆಡ್ ಮೇಲೆ ನೀವು ಮಲ್ಕೊಳ್ಳಿ, ನೀವು ತಾಯಿಂದ್ರೆ ಈ ಕಡೆ ಮಲ್ಕೊಳ್ಳಿ ಅಂತ ಅವ್ರನ್ನ ಮಲಗಿಸಿ ನಾನ್ ಬೆಡ್ ಮೇಲೆ ಮಲಗಿದ್ದೆ, ಈ ಹೊರಗಡೆ ಮಲಗಿದ್ದೆ. ಆದ್ರೆ ಆ ಭಾವನೆ ಏನೂ ಇಲ್ಲ. ಎಲ್ಲಿ ಮಲಗಿದ್ರು ಅದು ನನ್ನ ಜಾಗನೇ, ನನ್ನ ತಾಯಿ ಅಲ್ವಾ? ಅದ್ರ ಬಗ್ಗೆ ಯೋಚನೆ ಮಾಡಬಾರದು.
ಹೌದು ಗುರುಗಳೇ, ಆದ್ರೆ ನನಗೆ ಅದು ಸಮಾಧಾನ ಆಗ್ಲಿಲ್ಲ ಗುರುಗಳೇ.
ಹ್ಮ್ ಹ್ಮ್.
ಏಕೆಂತಂದ್ರೆ ನೀವು ಅಷ್ಟು ಚಿಕ್ಕದಲ್ಲಿ ಹಿಂಗ್ ಟರ್ನ್ ಮಾಡಕ್ಕೂ ಆಗ್ತಾ ಇಲ್ಲ, ಏನೋ ದೊಡ್ಡದಾಗಿದ್ರೆ ಬಿಡು ಅನ್ಬೋದಾಯ್ತು ಗುರುಗಳೇ.
ಹ್ಮ್.
ಹೀಗೆ ಒಂದೇ ಸೈಡೇ ಮಲ್ಕೊಂಡಿದ್ರ ಗುರುಗಳೇ, ಅದನ್ನ ನೋಡೋದಕ್ಕೆ ನನ್ಗೆ ಆಗ್ಲಿಲ್ಲ ಗುರುಗಳೇ. ತುಂಬಾ ಅಂದ್ರೆ ತುಂಬಾ ದುಃಖ ಆಗ್ಬಿಡ್ತು.
ಅಯ್ಯೋ, <laughs> ಇರ್ಲಿ ನನ್ನ ತಾಯಿ, ಇರ್ಲಿ. ಹ್ಮ್.
ಆಮೇಲಿಂದ ಗುರುಗಳೇ ಅವ್ರು ನಾಲ್ಕ್ ಜನ ಬಂದಿದ್ರಲ್ಲ ಗುರುಗಳೇ, ಅವ್ರಿಗೆ ಮನೇಲಿ ಕರ್ಕೊಂಡ್ ಹೋಗ್ಬಿಟ್ಟು ನಾವು ಎಬ್ರಿಸೋದ್ ಬೇಡ ನಿಮ್ಮನ್ನ ಅಂತ ಹೇಳಿ ಟಿಫನ್ ಮಾಡಿಸ್ಬಿಟ್ಟು ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದ್ವಿ ಗುರುಗಳೇ, ಊಟ ಮಾಡಿಸ್ಬಿಟ್ಟು.
ಹ್ಮ್. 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 ನೀವು ಅಲ್ಲಿಂದ ಮತ್ತೆ ಇನ್ನೊಂದ್ ಮನೆ ಕರ್ಕೊಂಡೋಗಿ ಊಟ ಟಿಫಿನ್ ಮಾಡಿಸ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದ್ರಿ. ಅದು ಹೇಳಿದ್ರು ಪಾಪ, ಅದು ಬಹಳ ಖುಷಿ ಆಯ್ತು ನನಗೆ.
ಹಾ ಗುರುಗಳೇ.
ಅದು ನಿಮ್ಮ ಮನೆಯವರು, ನಿಮ್ಮ ಅಕ್ಕ ತಂಗಿಂದಿರು, ನಮ್ಮ ಅಣ್ಣ ತಮ್ಮಂದಿರು ಬಂದಿದ್ದಾರೆ ಅಂತಂದು ಅದೊಂದು ಭಾವನೆಯಿಂದ ನೀವು, ಯಾಕಂದ್ರೆ ಅವರು ನನ್ನ ನಂಬ್ಕೊಂಡು ಬಂದಿದ್ದಾರೆ ತಾಯಿ, ನನ್ನ ನಂಬ್ಕೊಂಡು ಬಂದು ಆ ಮಲಗೋದಕ್ಕೆ ಜಾಗ ಕೊಟ್ಟಲ್ಲ ತಾಯಿ, ಅಲ್ಲೇ ನಿನ್ನ ಸಿರಿತನ ಅದ್ಭುತವಾಗಿತ್ತು ತಾಯಿ.
ಹೌದು ಗುರುಗಳೇ. ಹಾ ಗುರುಗಳೇ, ಅದು ರಾಯರು ಇಚ್ಛೆ ಏನಿತ್ತೋ ಗೊತ್ತಿಲ್ಲ ಗುರುಗಳೇ.
ಹ್ಮ್.
ಬಟ್ ಆದ್ರೆ ಬೇರೆ ಕಡೆ ನೀವು ಹೋಗ್ಬೇಕಾಗಿರೋರು ನಮ್ಮ ಮನೆಗ್ ಬಂದ್ರಿ ಅವತ್ತು. ಆದ್ರೆ ನಾನು ಅನ್ಕೊಂಡೇ ಇದ್ದಿಲ್ಲ ಗುರುಗಳೇ ಇಷ್ಟು ಬೇಗ ಮತ್ತೆ ನಮಗೆ ಪಾದ ಸೇವೆ ಮಾಡಕ್ಕೆ ಅವಕಾಶ ಸಿಗುತ್ತೆ ಅಂತ.
ಹೌದು. ಹ್ಮ್ ಹ್ಮ್. ಪಾದ ಸೇವೆ ಮಾಡಿದ್ಮೇಲೆ ಏನು ಅನುಗ್ರಹ ಅನುಗ್ರಹ ಆಯ್ತಾ, ಪವಾಡ ಆಯ್ತೇನಮ್ಮ?
ಆದ್ರೆ ಹಾಗಿದೆ ಗುರುಗಳೇ. ಅದಕ್ಕಿಂತ ಮುಂಚೆ ಅದೇ ಇದನ್ನ ಹೇಳ್ತಾ ಇದ್ದೀನಿ ಗುರುಗಳೇ, ಏನು ಅಂದ್ರೆ ನನಗೆ
ನಿನ್ ಪವಾಡ ಹೇಳಮ್ಮ, ನಿನ್ ಪವಾಡ ಕೇಳೋದಕ್ಕೆ ನನಗೆ ಬಹಳ ಆನಂದ ತಾಯಿ, ಬಹಳ ಖುಷಿ.
ಪವಾಡ ಅಂದ್ರೆ ಎರಡ್ ತರ ಆಗಿದೆ ಗುರುಗಳೇ.
ಹೇಳು ತಾಯಿ.
ಅವರು ಬಂದು ಊಟ ಮಾಡ್ಕೊಂಡು ಅವ್ರು ಹೋದ್ರು ಗುರುಗಳೇ. ಆಮೇಲಿಂದ ನೀವು ಇದು ಪೂಜೆ ಎಲ್ಲ ಮುಗ್ಸಿದ್ರಿ ಗುರುಗಳೇ.
ಹ್ಮ್.
ಪೂಜೆ ಎಲ್ಲ ಮುಗ್ಸಿದ್ಮೇಲೆ ಊಟಕ್ಕೆ ಅಂತ ಹೇಳಿ ನಿಮ್ಗೆ ಅಂತ ಒಬ್ರಿಗೆ ಸಪ್ರೇಟ್ ಆಗಿ ಎತ್ತಿಟ್ಟಿದ್ವಿ ಗುರುಗಳೇ. ಅದೇ ಇವ್ರಿಗೆ ಅರ್ಜೆಂಟ್ ಇದೆ ಅಂತ ಹೇಳಿ ಅವ್ರ ಊರಿಗೆ ಹೋಗ್ಬೇಕು ಅಂತ ಹೊರಟಿದ್ರು ಗುರುಗಳೇ.
ಹ್ಮ್.
ಅವ್ರನ್ನ ಕಳಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಗುರುಗಳು ಇನ್ನೂ ಪೂಜೆ ಮುಗ್ದಿಲ್ಲ ಅಂತೇಳಿ ಎಲ್ಲಾನು ಸಪ್ರೇಟ್ ಆಗಿ ನಾನು ಏನೇನು ಅಡುಗೆ ಮಾಡಿದ್ದೆ ಅದನ್ನೆಲ್ಲ ಸಪ್ರೇಟ್ ಆಗಿ ಹಾಕಿಟ್ಟಿದ್ದೆ ಗುರುಗಳೇ. ಅದು ನಿಮ್ಮ ಒಬ್ರಿಗೆ ಅಂತಾನೆ ಎತ್ತಿಟ್ಟಿದೆ ಗುರುಗಳೇ.
ಹ್ಮ್. ಹ್ಮ್
ಆದ್ರೆ ಅದು ಒಬ್ರಿಗೆ ಅಂತ ಎತ್ತಿಟ್ಟಿದ್ದು ಗುರುಗಳೇ. ಅದು ಆ ಊಟನ ಹನ್ನೊಂದು ಜನ ಊಟ ಮಾಡಿದ್ವಿ ಗುರುಗಳೇ.
ಹ್ಮ್. ಅಬ್ಬಬ್ಬಬ್ಬ, ಅಂದ್ರೆ ನನಗೆ ಒಬ್ಬವನಿಗೆ ಅಂತ ಊಟ ತಗೊಂಡ್ ಬಂದಿದ್ದೀರಾ ನೀವು?
ಹೌದು ಗುರುಗಳೇ, ಅದನ್ನ ತಗೊಂಡ್ ಬಂದಿರೋದು. ಫ್ಯಾಕ್ಟ್ರಿಲೇ ನೀವು ಊಟ ಮಾಡಿದ್ದು ಅಂದ್ರೆ ಫ್ಯಾಕ್ಟ್ರಿ ಮೇಲ್ಗಡೆ ಮನೆ ಇದೆ ಗುರುಗಳೇ, ಅಲ್ಲಿ ಊಟ ಮಾಡಿದ್ದು.
ಹೌದು ಹೌದು.
ಅಲ್ಲಿಗೆ ನಾನು ತರ್ಸಿದೀನಿ, ನಾನು ಹಾಕೊಂಬರಕ್ ಹೋಗಿಲ್ಲ ಗುರುಗಳೇ, ನನ್ನ ಮಗಳ ಕೈಲಿ ತರ್ಸಿರೋದು.
ಅಂದ್ರೆ ಒಬ್ಬರಿಗೆ, ನನಗೊಬ್ಬರಿಗೆ ಊಟ ತಗೊಂಡ್ ಬಂದಿದ್ದೀರಾ.
ಹೌದು,
ಅವತ್ತು ಒಬ್ರಿಗಂತ ಊಟ ತಗೊಂಡ್ ಬಂದಿದ್ದು ಹನ್ನೊಂದು ಜನ ಊಟ ಮಾಡಿದೀವಿ ಅಂತ ಹೇಳ್ತಾ ಇದ್ರು.
ಹನ್ನೊಂದು ಜನ ಊಟ ಮಾಡಿದ್ವಿ ಗುರುಗಳೇ.
ಅದ್ಭುತವಾದ ಪವಾಡ ತಾಯಿ.
ಎಲ್ರು ಹೊಟ್ಟೆ ತುಂಬಾ ಊಟ ಮಾಡಿದ್ವಿ ಗುರುಗಳೇ.
ಇದೇ ರಾಯರ ಪವಾಡ ನನ್ನ ತಾಯಿ, ಇದೇ ರಾಯರ ಪವಾಡ.
ಅದು ಇನ್ನೂ ಮಿಕ್ಕಿದೆ ಗುರುಗಳೇ, ಅದು ಪಾಯಸ ಎಲ್ಲ ಇನ್ನೂ ಮಿಕ್ಕಿದೆ. ಅದು ಹೇಗೆ ಅಂತಾನೆ ನನಗೆ ಅದನ್ನ ನೆನೆಸ್ಕೊಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಒಂಥರ ಅದ್ಭುತ ಪವಾಡ ಗುರುಗಳೇ ಅದು.
<laughs> ಅದೇ ರಾಯರ ಪವಾಡ.
ನೀವು ಅಲ್ಲಿ ಬರ್ತಾ ಇದಾರೆ ಗುರುಗಳೇ, ನಾವ್ ಹಿಂಗೆ ನಿಮ್ಗೆ ಊಟಕ್ಕೆ ಕೂರ್ಸಿದ್ವಿ, ಬನ್ನಿ ಅಮ್ಮ ಊಟ ಮಾಡಿ ಅಂತ ಕರಿತಿದ್ರೆ ಗುರುಗಳೇ.
ಹ್ಮ್.
ಫ್ಯಾಕ್ಟ್ರಿಲಿ ಇರೋರು ಒಂದ್ ನಾಲ್ಕು ಜನ ಬಂದ್ರು, ಮತ್ತೆ ಮನೇಲಿ ಎಲ್ಲಾರು ಸೇರ್ಬಿಟ್ಟು ಟೋಟಲ್ ಹನ್ನೊಂದ್ ಜನ ಊಟ ಮಾಡಿರೋದು ಗುರುಗಳೇ.
ಹೌದು, ನಾವು ಊಟ ಮಾಡುವಂತ ಸಂದರ್ಭದಲ್ಲಿ ಅವ್ರು ಬಂದು ಹೋಗ್ತಾ ಇದ್ದಾರೆ, ಬಂದು ನೋಡಿ ನೋಡಿ ಹೋಗ್ತಾ ಇದಾರೆ, ಬನ್ನಿ ಅಮ್ಮ ಊಟ ಮಾಡಿ ಬನ್ನಿ ಅಂತ ಹೇಳಿದಾಗ ಇಲ್ಲಿ ನೋಡಿದ್ರೆ ಊಟ ಇಲ್ಲ, ಒಬ್ರಿಗೆ ಊಟ ತಗೊಂಡ್ ಬಂದಿದ್ದೀರಾ ನೀವು.
ಹಾ, ಹೌದು ಗುರುಗಳೇ.
ಇವ್ರು ನೋಡಿದ್ರೆ ಎಲ್ಲರನ್ನೂ ಕರೀತಾ ಇದ್ದಾರೆ ಅಂದಾಗ ಎಲ್ಲರಿಗೂ ಊಟ ಇವತ್ತು ಹನ್ನೊಂದು ಜನ ಊಟ ಮಾಡಿದಾರೆ ಅಂದ್ರೆ ಇದು ರಾಯರ ಪವಾಡ ಅಲ್ವಾ ತಾಯಿ?
ಹೌದು ಗುರುಗಳೇ, ನಾನು ಹಂಗೆ ರಾಯರು ಕರಿತಿದ್ರೆ ಹಂಗೆ ವಾಪಸ್ ಹೋಗ್ಬಾರ್ದು ಬನ್ನಿ ಅಂತ ಹೇಳಿದ್ಮೇಲೆ ಅವ್ರು ಬಂದ್ ಕುತ್ಕೊಂಡಿದ್ದಾರೆ ಗುರುಗಳೇ. ನನ್ನನ್ನು ಸೇರಿ ಊಟ ಮಾಡಿರೋದು ಹನ್ನೊಂದು ಜನ ಊಟ ಮಾಡಿದ್ವಿ. ಒಬ್ರಿಗೆ ಊಟ ನಿಮಗೆ ಅಂತ ಎತ್ತಿಟ್ಟಿದ್ ಗುರುಗಳೇ.
ಹ್ಮ್. ಅದ್ಭುತ ತಾಯಿ, ಅದ್ಭುತವಾದ ಪವಾಡ ಇದು. ಹಾ, <laughs> ಖುಷಿ ಆಗುತ್ತೆ.
ಅದನ್ನ ನೆನ್ಸ್ಕೊಳಕ್ಕೆ ತುಂಬಾ ಮೈಯಲ್ಲಿ ಒಂಥರ ರೋಮಾಂಚನ ಆಗ್ಬಿಡ್ತು ಗುರುಗಳೇ. ನಾನು ಬಡಿಸ್ತಾನೆ ಇದ್ದೀನಿ, ಆದ್ರೂ ಅದ್ ಹಂಗೆ ಇದೆ ಡಬ್ಬಿಲಿ, ಇಷ್ಟಿಷ್ಟೇ ಡಬ್ಬಿ ಗುರುಗಳೇ, ಅದ್ರಲ್ಲಿ ಹೆಂಗ್ ಊಟ ಮಾಡಿದ್ವಿ ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್. ನೋಡಿದೆ ನಾನು, ನೀವು ಚಿಕ್ಕ ಚಿಕ್ಕ ಡಬ್ಬ ತಗೊಂಡ್ ಬಂದಿದ್ದೀರಾ, ಆ ಚಿಕ್ಕ ಡಬ್ಬದಲ್ಲಿ ಹದಿನೈದು ಜನ ಊಟ, ಹನ್ನೊಂದು ಜನ ಊಟ ಮಾಡಿದೀವಿ ಅಂದ್ರೆ ಇದೇ ರಾಯರ ಪವಾಡ, ಹೌದಲ್ವಾ?
ಹೌದು ಗುರುಗಳೇ. ಹೌದು ಗುರುಗಳೇ, ಇದನ್ನ ಹೇಳ್ಕೋಬೇಕು ಅಂತಾನೆ ನಾನು ಮೊನ್ನೆಯಿಂದ ಸರಿ ನಿನ್ನೆಯಿಂದ ಕಾಲ್ ಮಾಡ್ತಾನೆ ಇದ್ದೀನಿ ಗುರು ಗುರುಗಳೇ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಬಿಸಿ ಬರ್ತಾ ಇತ್ತು, ಸ್ವಲ್ಪ ಫೋನ್ ಸ್ವಿಚ್ ಆಫ್ ಬರ್ತಾ ಇತ್ತು. ಸೊ ಹಂಗಾಗಿ ಇನ್ನು ರಾಯರು ಯಾವತ್ತು ಇದ್ ಮಾಡ್ತಾರೋ ಗೊತ್ತಿಲ್ಲ ಅನ್ಕೊಂಡೆ. ಇವತ್ ಲೈನ್ ಸಿಕ್ತು ನೋಡಿ ಗುರುಗಳೇ.
ಒಳ್ಳೇದಾಗ್ಲಿ ತಾಯಿ. ಮತ್ತೇನು ಇದೊಂದೇನ ಪವಾಡ ಆಗಿರೋದು?
ಇಲ್ಲ ಗುರುಗಳೇ, ನೀವು ಬಂದ್ ಹೋದ್ಮೇಲೆ ಹೋದ್ಸಲಿ ಹತ್ತು ಲಕ್ಷ ಅಮೌಂಟ್ ನಮಗೆ ಕೊಟ್ಟಿದ್ರು ಗುರುಗಳೇ.
ಹ್ಮ್ ಹ್ಮ್.
ಅದೇ ರೀತಿನೇ ನೀವು ಇವತ್ ಮೊನ್ನೆ ಪಾದ ಸೇವೆ ಮುಗಿಸ್ಕೊಂಡು ಹೋದಾಗ ನೈಟ್ ಏನು ಉಳ್ಕೊಂಡಿದ್ದಿಲ್ಲ ಗುರುಗಳೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದಿದ್ರಿ ನಮ್ಮ ಮನೇಲಿ.
ಹ್ಮ್. ಐದು ಗಂಟೆಗೆ ಬಂದಿದ್ದೆ ಬೆಳಗಿನ ಜಾವದಲ್ಲಿ ನಿಮ್ಮ ಮನೆಗೆ.
ಹೌದು ಗುರುಗಳೇ, ಐದ್ ಗಂಟೆಗೆ ಬಂದು ಎರಡ್ ಅವರ್ ಮಲಗಿದ್ರಿ ಗುರುಗಳೇ.
ಹ್ಮ್ ಹ್ಮ್
ಆದ್ರೆ ಅವತ್ ಸಂಜೆ ಹೋಗಿದ್ ಬಂದು ನೈಟು ಹತ್ತು ಗಂಟೆನೇನೋ ಆಗಿತ್ತು ಗುರುಗಳೇ.
ಹ್ಮ್.
ಅವತ್ ನೈಟ್ ನೀವು ಹೋಗಿ ಮಾರನೇ ದಿವಸ ನಮಗೆ ಮತ್ತೆ ಅಕೌಂಟಿಗೆ ದುಡ್ಡು ಬಂದಿದೆ ಗುರುಗಳೇ, ಹತ್ತು ಲಕ್ಷ.
ಮತ್ತೆ ಅವತ್ತು ಒಂದು ದಿವಸ ಬಂದು ಪಾದ ಪೂಜೆ ಮಾಡಿದಿರಲ್ವಾ, ಅವ ಮಾಡಿರ್ಲಿಲ್ಲ ಫಸ್ಟ್.
ಅವತ್ ಫಸ್ಟ್ ಮಾಡಿದ್ದಿಲ್ಲ,
ಅವತ್ತು ಫಸ್ಟ್ ನಿಮ್ಮ ಮನೆಗೆ ಬಂದು ಹೋದಂತ ಸಂದರ್ಭದಲ್ಲಿ ಹತ್ತು ಲಕ್ಷ ಬಂದಿತ್ತು.
ಬಂದಿತ್ತು.
ಮತ್ತೆ ಇವತ್ತು ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲಿ ಮತ್ತೆ ನಿಮ್ಗೆ ಆ ಮತ್ತೆ ಹತ್ತು ಲಕ್ಷ ಬಂತು ಅಂತ ಹೇಳ್ತಾ ಇದ್ದೀರಾ.
ಮತ್ತೆ ಮತ್ತೆ ಹತ್ತು ಲಕ್ಷ ಬಂದಿದೆ ಬಂದಿದೆ ಗುರುಗಳೇ.
ಆಹಾ, ಏನ್ ಅದ್ಭುತ ತಾಯಿ ಇದು ಪವಾಡ. ಹಾ
ಗೊತ್ತಿಲ್ಲ ಗುರುಗಳೇ, ಎಂತ ಅದ್ಭುತ ಅಂತಂದ್ರೆ ಅವತ್ ಬಂದೋದಾಗುನು ಹತ್ತು ಲಕ್ಷ ಆಗಿದೆ ಗುರುಗಳೇ, ಇವತ್ ಬಂದಾಗುನು ಹತ್ತು ಲಕ್ಷ ಅಮೌಂಟ್ ಅಕೌಂಟಿಗೆ ಹಾಕಿದ್ದಾರೆ ಗುರುಗಳೇ.
ಹಾ. ಹಾಗಾದ್ರೆ ಪ್ರತಿ ಸಲ ನಿಮ್ಮ ಮನೆ ಕರೆಸ್ತಾನೆ ಇರಿ ಕರೆಸ್ತಾನೆ ಇರಿ, ಹತ್ತು ಲಕ್ಷ ದುಡ್ಡು ಬರ್ತಾ ಇರುತ್ತೆ, ನನಗೆ ಹೋಳಿಗೆ ಕೊಡ್ತಾನೆ ಇರ್ಬೇಕು ನೀವು.
ಬನ್ನಿ ಗುರುಗಳೇ. ಅಂದ್ರೆ ಕಾಲ್ ಮಾಡಿದಾರೆ ಗುರುಗಳೇ, ಅವರು ಕಾಲ್ ಮಾಡಿದಾಗ ನಾವು ಕಾಲ್ ಪಿಕ್ ಮಾಡಿಲ್ಲ, ಅಮೌಂಟ್ ಕೊಡಕ್ಕೆ ಅಂತ ಹೇಳಿ ಕಾಲ್ ಮಾಡಿದ್ದಾರೆ, ನಾವು ಕಾಲ್ ಪಿಕ್ ಮಾಡಿಲ್ಲ.
<laughs> ಹ್ಮ್ ಹ್ಮ್ ಹ್ಮ್.
ಅವಾಗ ಫೋನ್ ಎತ್ಕೊಂಡ್ ನೋಡಿದ್ರೆ ಅಕೌಂಟಿಗೆ ಹತ್ತು ಲಕ್ಷ ಅಮೌಂಟ್ ಬಂದಿದೆ ಗುರುಗಳೇ.
ನೋಡಮ್ಮ. ಹಾ.
ಇದೇ ರಾಯರ ಪವಾಡ.
ನಾನು ಅದೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರ ಹತ್ರ, ಗುರುಗಳು ಅವತ್ ಬಂದಾಗೂನು ಹತ್ತು ಲಕ್ಷ ಆಯ್ತು, ಇವತ್ ಬಂದಾಗೂ ಆಗಿದೆ, ಡೈಲಿ ಬರ್ತಾ ಇದ್ರೆ ನಮ್ಗೇನ್ ದುಡ್ಡು ಬರ್ತಾನೆ ಇರುತ್ತಾ ಅಂತ.
ಹ್ಮ್. ಡೈಲಿ ಬರ್ತಾ ಇದ್ರೆ ಡೈಲಿ ನಮ್ಗೆ ದುಡ್ಡು ಹೋಳಿಗೆ ಕೊಡ್ಬೇಕಾಗತ್ತೆ ನೋಡಿ. ನಿಮ್ ದುಡ್ಡು ಹತ್ತು ಲಕ್ಷ ಕೊಡ್ತಾರೆ, ನಮ್ಗೆ ಹೋಳಿಗೆ ಕೊಡ್ಬೇಕಾಗತ್ತೆ, ಪರವಾಗಿಲ್ವಾ?
ಪರವಾಗಿಲ್ಲ ಗುರುಗಳೇ. ಅಯ್ಯೋ, ಒಂದ್ ರೂಪಾಯಿ ಇದ್ ಮಾಡ್ಬೇಕು ಅಂತಂದ್ರೆ ಎಷ್ಟ್ ಕಷ್ಟ ಆಗುತ್ತೆ ಗುರುಗಳೇ.
<laughs> ಅಯ್ಯೋ ನಮ್ ತಾಯಿ.
ಅಂತದ್ರಲ್ಲಿ ಅಮೌಂಟ್ ಹತ್ತು ಲಕ್ಷ ಬಂದಿದೆ ಅಂತಂದ್ರೆ ಅದು ಗುರುಗಳೇ, ಅವತ್ತು ನೀವು ಬರೋಕಿನ್ನ ಮುಂಚೆನೆ ನಾವು ಅವ್ರಿಗೆ ಕೇಳ್ತಾ ಇದ್ವಿ, ಇನ್ನು ಅಮೌಂಟ್ ಕೊಟ್ಟಿಲ್ವಲ್ಲ ಕೊಟ್ಟಿಲ್ವ ಅಂತ.
ಹ್ಮ್. ಹ್ಮ್.
ಇಲ್ಲ ಕೊಡ್ತೀವಿ ಕೊಡ್ತೀವಿ ಅಂತಾನೆ ಹೇಳ್ತಾ ಇದ್ರು.
ಹ್ಮ್.
ನೀವು ಬಂದ್ ಒಂದೇ ದಿವಸ ಗುರುಗಳೇ ನೀವು ಹೋಗಿದ್ದೀರಾ, ಬೆಳಗ್ಗೆ ನೋಡಿದ್ರೆ ಅಲ್ಲೇ ಅಮೌಂಟ್ ಬಂದಿದೆ.
ಹ್ಮ್ ಇದೇ ನನ್ನ ಪವಾಡ, ಇದೇ ರಾಯರ ಪವಾಡ ತಾಯಿ. ಈ ತರ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ.
ಹಾ ಗುರುಗಳೇ. ಹಾ ಗುರುಗಳೇ.
ಆದ್ರೆ ಇವತ್ತು ನಾನು ಮಾತಾಡಕ್ಕೆ ಮನಸ್ಸು ಬಹಳ ಭಾರವಾಗಿದೆ, ಆದ್ರೂ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಇವತ್ತೇ ನನ್ನ ತಾಯಿದು ಇವತ್ತು ಬಹಳ ಕೊರಗಿ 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 ಹದಿನೇಳು ಹದಿನಾರನೇ ತಾರೀಕಿಗೆ ಕೊರಗಿದ್ದಾರೆ, ಹದಿನೇಳನೇ ತಾರೀಕಿಗೆ ಆ ಪ್ರಾಣ ಬಿಟ್ಟಿದ್ದಾರೆ ನನ್ನ ತಾಯಿ. ಸ್ವರ್ಗಕ್ಕೆ ಹೋಗುವಂತ ದಿನ ಅದು.
ಹಾ ಗುರುಗಳೇ.
ದುಃಖದಲ್ಲಿದ್ದೀನಿ, ಆ ದುಃಖದಲ್ಲಿದ್ರು ನಾನು ನಿಮ್ಗೆ ಏನು ನನ್ನ ತಾಯಿ ಫೋನ್ ಮಾಡಿದಾರಲ್ವಾ ಅನ್ನೋ ಒಂದು ಖುಷಿಯಿಂದ ಮಾತಾಡ್ತಾ ಇದ್ದೀನಿ. ಇರ್ಲಿ.
ಕ್ಷಮಿಸಿ ಗುರುಗಳೇ, ಗೊತ್ತಾಗ್ಲಿಲ್ಲ ನಮಗೆ, ಸಾರಿ ಗುರುಗಳೇ.
ಇಲ್ಲ, ಇವತ್ತು ಬೆಳಗ್ಗೆಯಿಂದ ಹತ್ತು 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 ನಾನು ಹತ್ತಿದ್ದೀನಿ ತಾಯಿ, ಆದ್ರೆ ಅಳಬಾರ್ದು ಅಂತೀನಿ, ಅದರ ಕಣ್ಣೀರು ಬರುತ್ತೆ.
ಬೇಡ ಗುರುಗಳೇ, ಅಳ್ಬೇಡಿ ಗುರುಗಳೇ.
ಯಾಕಂದ್ರೆ ಒಂದು ಮಾತು, ಮಗನೇ ನಾನಿಲ್ಲ ಅಂತೇಳಿ ಊಟ ಮಾಡೋದು ನಿಲ್ಲಿಸ್ಬೇಡ. ಪ್ರತಿ ಒಂದೊಂದು ಮನೆಯಲ್ಲೂ ಪ್ರತಿ ಒಬ್ಬರು ತಾಯಿಂದ್ರು ನೀನೇನ್ ತಾಯಿ ಅಂತ ಕರಿತಾ ಇದೆಯಲ್ವಾ, ಆ ತಾಯಿಂದ್ರ ಮನಸ್ಸಲ್ಲಿ ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ನಾನು ಬರುತ್ತೇನೆ, ನಾನೇ ನಿನ್ನನ್ನು ಕೂಗಿ ಕರಿತೀನಿ, ಬಾ ಮಗನೇ ಊಟ ಮಾಡ್ಬಾ ಅಂತ ಕರಿತೀನಿ ಅಂತ ಹೇಳಿ ನನ್ನ ತಾಯಿ ಇವತ್ತು ಅಂದಿದಾರೇನೋ ಒಂದು ಭಾವನೆ ನನ್ನಲ್ಲಿ ಬರ್ತಾ ಇದೆ.
ಹಾ ಗುರುಗಳೇ. ಹಾ ಗುರುಗಳೇ.
ಇವತ್ತು ನಾನು ತಾಯಿ ಅಂತ ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗನಕ್ಕಿಂತ ಹೆಚ್ಚಾಗಿ ನನ್ನನ್ನು ನೋಡ್ಕೊಳ್ತಾ ಇದ್ದೀರಾ, ಇದರಂತ ಸಂತೋಷ ಇನ್ನೇನಿದೆ ನನ್ನ ತಾಯಿ?
ಹೌದು ಗುರುಗಳೇ. ಹೌದು ಗುರುಗಳೇ. ಆದ್ರೆ ಒಂದ್ ಮಾತು ಗುರುಗಳೇ, ನೀವು ಕಣ್ಣೀರ್ ಹಾಕ್ಬೇಡಿ ಗುರುಗಳೇ. ಇಷ್ಟೊಂದು ಜನ ಕೋಟಿ ಕೋಟಿ ತಾಯಂದ್ರು ಪ್ರೀತಿ ನಿಮಗೆ ಸಿಗ್ತಾ ಇದೆ ಗುರುಗಳೇ. ಅದ್ರಲ್ಲಿ ಎಲ್ಲಾದ್ರಲ್ಲೂ ನಿಮ್ ತಾಯಿ ಇದಾರೆ ಅಂತ ನೀವು ಭಾವಿಸ್ಕೊಳ್ಳಿ ಗುರುಗಳೇ. ದಯವಿಟ್ಟು ಕಣ್ಣೀರ್ ಹಾಕ್ಬೇಡಿ ಗುರುಗಳೇ. ನೀವ್ ಹತ್ರ ನಮ್ಗೂ ಅಳು ಬರುತ್ತೆ.
ಇಲ್ಲ ನನ್ನ ತಾಯಿ.
ನೀವೇ ಆತರ ಹತ್ತು ನೀವು ಕುಗ್ಗೋಗ್ಬಿಟ್ರೆ ನಮ್ಗೆ ಯಾರಿದ್ದಾರೆ ಗುರುಗಳೇ?
ಅಲ್ಲಮ್ಮ, ಒಂದೇ ಒಂದು ಬೇಜಾರು ಏನಂದ್ರೆ ನನ್ನ ತಾಯಿ ಸತ್ತು ಸ್ವರ್ಗದಲ್ಲಿದ್ದಾರೆ. ಯಾರೋ ಒಬ್ರು ಬಂದು ಅವ್ರ ತಾಯಿ ಸ ಸತ್ತಿಲ್ಲ ಸುಮ್ನೆ ಹೇಳ್ತಾ ಇದ್ದಾರೆ ಹಿಂಗೆ ಹಂಗೆ ಅಂತ ಹೇಳಿದಾಗ, ಸ ನನ್ನ ತಾಯಿ ಇದ್ದಿದ್ರೆ ನಾನು ಸಾಯಿ ಹೊಡಿತಾ ಇದ್ನ ನನ್ನ ತಾಯಿನ?
ಹೌದು ಗುರುಗಳೇ.
ಆ ನಾ ಆ ವ್ಯಕ್ತಿ ಒಬ್ರು ಹೇಳಿದ್ರು ಅವ್ರ ತಾಯಿ ಇದ್ದಾರೆ ಅಂತ ಹೇಳಿದ್ರು. ಯಾರೋ ಒಬ್ರು ಅಂದಾಗ ನನ್ನ ಮನಸ್ಸಿಗೆ ನನ್ನ ತಾಯಿ ಇದ್ದಂತ ತಾಯಿನ ಯಾರಾದ್ರೂ ಸಾಯಿ ಹೊಡಿತಾರ? ಸತ್ತು ಹೋಗಿದಾರೆ. ಇವತ್ತು ನನ್ನ ತಾಯಿ ಒಂದು ಸತಿ ಇದ್ದಾರೆ ಅಂತ ಧ್ವನಿ, ನಾನು ಆ ಪುಣ್ಯಾತ್ಮ ಅವನಾದ್ರೂ ನೆನೆಸ್ಕೊಂತೀನಿ, ತಂದೆ ಇದಾರ ಅಂತ ಹೇಳಿದಲ್ಲಪ್ಪ, ಒಂದು ಸತಿ ನನ್ನ ತಾಯಿನ ಕರ್ಕೊಂಡ್ ಬಂದ್ಬಿಡು, ನೀನ್ ಕಾವಿ ಬಟ್ಟಿ ಬಿಚ್ಚೋದು ಬೇಡ, ನಾನೇ ಬಿಚ್ಚಿ ಬಿಡ್ತೀನಿ, ಬೇಕಾದ್ರೆ ನಾನೇ ಬಿಚ್ಚಿ ಬಿಡ್ತೀನಿ, ಅಲ್ಲ ನನ್ನ ತಾಯಿನ ಒಂದು ಸತಿ ಇದ್ದಾರೆ ಅಂತ ಹೇಳಿದಲ್ಲ, ಕರ್ಕೊಂಡ್ ಬಂದ್ಬಿಡು ಅಂತಂದು ಹೇಳಿದೆ ನಾನು.
ಬೇಡ ಗುರುಗಳೇ. ಹೌದು ಹೌದು ಗುರುಗಳೇ, ಹೇಳಿದ್ರಿ ನೀವು.
ಅದಕ್ಕೆ ಸ್ವರ್ಗದಲ್ಲಿರ್ತಕ್ಕಂಥ ನನ್ನ ತಾಯಿ, ಆದ್ರೆ ಬಿಡಿ ಆ ಪಾಪ ಅವರು ಏನು ಬೇಕಂತ ಮಾ ಅಂದಿಲ್ಲ, ಯಾರೋ ಹೇಳ್ಕೊಟ್ರು.
ಹ್ಮ್ ಗುರುಗಳೇ.
ತಾಯಿ ಒಬ್ರು ಹುಬ್ಳಿಲಿದ್ದಾರೆ, ಅವ್ರ ಹೆಸರು ಹೇಳೋದು ಬೇಡ. ಆ ತಾಯಿ ಇವ್ರಿಗೆ ಮೋಟಿವ್ ಇದನ್ನ ಏನೋ ಮಾಡಿ ಹಿಂಗ್ ಮಾಡು ಹಂಗ್ ಮಾಡು ಅಂತ ಹೇಳ್ಕೊಟ್ಟಿದಾರಂತೆ. ಒಟ್ನಲ್ಲಿ ಆ ತಾಯಿನೂ ಚೆನ್ನಾಗಿರ್ಲಿ, ಈ ವ್ಯಕ್ತಿನೂ ಚೆನ್ನಾಗಿರ್ಲಿ, ಯಾರಿಗೂ ಕೆಟ್ಟದ್ದನ್ನು ಬಯಸೋದು ಬೇಡ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಷ್ಟು ದೊಡ್ಡ ಮನ್ಸು ಗುರುಗಳೇ ನಿಮ್ದು. ಅಷ್ಟೆಲ್ಲ ಮಾತಾಡಿದ್ರೆ ನಮ್ಗೆ ಎಷ್ಟು ಬೇಜಾರಾಗಿತ್ತು ಗುರುಗಳೇ. ನಿಜ ನೀವು ನಂಬ್ತೀರಾ ಇಲ್ವೋ ಗೊತ್ತಿಲ್ಲ ಗುರುಗಳೇ, ಆದ್ರೆ ನಮಗೆ ಬೇಜಾರಾಗಿದ್ದು ಯಾವ ವಿಷಯಕ್ಕೆ ಅಂತಂದ್ರೆ, ಈಗ ನಮ್ನ ಎತ್ತಿರೋರ್ನೆಲ್ಲರ ಬಗ್ಗೆನೂ ಮಾತಾಡೋ ರೈಟ್ಸ್ ಅವ್ರಿಗೆ ಇದ್ದಿಲ್ಲ ಗುರುಗಳೇ. ಬಟ್ ಆ ತರ ಮಾತಾಡಿದ್ರು. ಮತ್ತೆ ನಿಮ್ ಕಾಗಿ ಬಟ್ಟೆ ಬಿಚ್ತೀವಿ ನಡ ರೋಡಲ್ಲಿ, ನೀನು ಹಾಗೆ ಹೀಗೆ ಅಂತ ತುಂಬಾ ಮಾತಾಡಿದ್ರು ಗುರುಗಳೇ. ನಮ್ಗ ನಮ್ಮಂತರಿಗೆ ಎಷ್ಟು ಸಿಟ್ಟು ಬಂದ್ಬಿಡ್ತು.
ಇಲ್ಲ, ಆ ವ್ಯಕ್ತಿ ಆ ವ್ಯಕ್ತಿ ಬೇಕಂತ ಅಂದಿಲ್ಲ. ಹುಬ್ಳಿಯಲ್ಲಿ ಅವರೇ ಒಪ್ಕೊಂಡ್ರಲ್ಲ, ಹುಬ್ಳಿಲಿ ಆ ತಾಯಿ ಹೇಳ್ಕೊಟ್ಟಿದಾರಂತಂದು ಅದೇ ಹೇಳಿದ್ರು. ಅದೇ ಹ್ಮ್ ಹುಬ್ಳಿಲಿ ಹ್ಮ್ ಆ ತಾಯಿ, ಅದೇ ಆ ತಾಯಿಗೆ ಹುಬ್ಳಿಲಿ ಇರ್ತಕ್ಕಂಥ ತಾಯಿ ಅಂತ ಕರೆದ್ಬಿಟ್ಟಿದ್ದೆ ನಾನು.
ಓಕೆ ಗುರುಗಳೇ, ಅದೇನೇ ಇರ್ಬೋದು ಗುರುಗಳೇ, ಆದ್ರೆ ತಾಯಿನೇ ಅಲ್ವಾ ಗುರುಗಳೇ?
ಆ ತಾಯಿ ಅಂತ ಕರೆದಾಗ ಆ ತಾಯಿಗೆ ಒಂದು ಮಗನ ಮೇಲೆ ಯಾಕೆ ನಾನು ಈ ತರ ಹೇಳ್ಬೇಕು ಅಂತ ಒಂದು ಮಾತು ಬರ್ಲಿಲ್ಲ. ಆದ್ರೆ ಮಗನ ಮೇಲೆ ಈ ಯಾರೇ ಆಗ್ಲಿ ತಾಯಿ ತಾಯಿನೇ, ಕೆಟ್ಟದ್ ಮಾಡಿ ಒಳ್ಳೇದ್ ಮಾಡ್ಲಿ ಅವ್ರ ತಾಯಿನೇ.
ಹೌದು ಗುರುಗಳೇ, ಹೌದು ಗುರುಗಳೇ.
ಈಗ ಆ ತಾಯಿ ನನಗೆ ಕೆಟ್ಟದ್ ಮಾಡಿದಾಳೆ ಅಂತೇಳಿ ಅವ್ರು ಆ ತಾಯಿ ನಾನು ತಳ್ಳಕ್ಕಾಗತ್ತೇನು? ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರ ಮಕ್ಕಳಿಗೂ ಒಳ್ಳೇದಾಗ್ಲಿ, ಅವ್ರ ಯಜಮಾನ್ರಿಗೂ ಒಳ್ಳೇದಾಗ್ಲಿ, ಅವ್ರು ಅಂದುಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗ್ಲಿ ಅಂತೇಳಿ ನಾನು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ನನ್ನ ತಾಯಿ.
ಇಲ್ಲ ಗುರುಗಳೇ. ಇದೇ ಗುರುಗಳೇ ನಿಮ್ ದೊಡ್ಡ ಮನ್ಸು. ಪ್ರ ಯಾವ ವಿಡಿಯೋದಲ್ಲೂ ನೀವು ಹೇಳ್ತಾ ಇದ್ರ ಗುರುಗಳೇ, ಅವರು ಏನು ಬೇಕಂತ ಮಾಡಿಲ್ಲ, ಅವ್ರಿಗೂ ಯಾರು ಬೈಬೇಡಿ ಅಂತ ನೀವು ರಿಕ್ವೆಸ್ಟ್ ಮಾಡ್ತಿದ್ರಲ್ಲ, ಇದೇ ಗುಣ ಗುರುಗಳೇ ನಿಮ್ದು.
ನನಗೆ ಸುಮಾರು ಜನ ಹೇಳ್ತಾ ಇದ್ರು, ಅವ್ರ ನಂಬರ್ ಕಳಿಸಿ, ಅವ್ರ ನಂಬರ್ ಕಳಿಸಿ, ನಾವು ಫೋನ್ ಮಾಡ್ತೀವಿ, ನಾವೇ ಇದನ್ನ ಮಾಡ್ತೀವಿ ಅಂತ ಹೇಳಿದ್ರು. ದಯವಿಟ್ಟು ಅವ್ರಿಗೆ ಬೈಯಕ್ ಹೋಗ್ಬೇಡಿ, ಏನು ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಬಾಯಿ ತಪ್ಪಿ ಅವ್ರು ನಮ್ಮ ಅಣ್ಣ ಇರ್ಬೋದು, ಇಲ್ಲ ನನ್ನ ತಮ್ಮ ಇರ್ಬೋದು, ಅಥವಾ ನನ್ನ ಸಂಬಂಧಿಕರೇ ಇರ್ಬೋದು, ಏನು ಅಂದಿದ್ದಾನೆ ಬಿಡು ಅಂತ ಹೇಳ್ಕೊಂಡು ಸುಮ್ಮನೆ ಆಗಬೇಕು.
ಹೌದು. ಎಂತ ದೊಡ್ಡ ಮನ್ಸು ಗುರುಗಳೇ ನಿಮಗೆ.
ಆತ ಸುಮ್ಮನೆ ಆಗ್ಬೇಕು.
ನಮಗೆ ಎಷ್ಟು ಬೇಜಾರಾಗಿದೆ ಅಂತಂದ್ರೆ ಗುರುಗಳೇ, ನಾವು ನಿಜವಾಗೂ ಗುರುಗಳೇ ಅವತ್ತು ಸ್ಟೇಷನ್ ಹತ್ರನೂ ನಮಗೆ ಬರಕ್ಕಾಗಿಲ್ಲ. ಬಂದಿದ್ರೆ ಅವತ್ತು ಅವ್ರೇನಾದ್ರೂ ಸಿಕ್ಕಿದ್ರೆ ಏನಾದ್ರೂ ತಗೊಂಡ್ ಹಾಕ್ಬಿಡ್ಬೇಕು ಅನ್ನೋಷ್ಟು ಕೋಪ ಬಂದಿತ್ತು ಗುರುಗಳೇ.
ಅಯ್ಯೋ ಬೇಡಮ್ಮ, ಆ ಥರ ಮಾಡಬಾರ್ದು, ಆ ಥರ ಮಾಡಬಾರ್ದು, ಆ ಥರ ಯಾರಿಗೂ ಮಾಡಬಾರ್ದು.
ಅಷ್ಟು ಬೇಜಾರಾಗ್ಬಿಟ್ಟಿತ್ತು ನಮಗೆ. ಆದ್ರೆ ನಿಮ್ಗೆ ಈ ಗುಣ ಹೆಂಗಿದೆ ನೋಡಿ ಗುರುಗಳೇ, ಎಷ್ಟು ತಾಳ್ಮೆಯಿಂದ ಹೇಳ್ತಾ ಇದ್ರ ಅಂದ್ರೆ ರಿಯಲಿ ಗ್ರೇಟ್ ಗುರುಗಳೇ ನೀವು.
ಬೇಡಮ್ಮ, ಅವು ನಾವು ಆ ಥರ ಮಾಡೋದು ತಪ್ಪು. ಆದ್ರೆ ಅವು ಬಂದು ಒಪ್ಕೊಂಡಾಗ ಯಾರು ಹೇಳಿದ್ರ ಅಂದಾಗ ಹುಬ್ಳಿ ಅಮ್ಮ ಅಮ್ಮನದಾಗ ಯಾಕೆ ಅಮ್ಮ ಆ ಥರ ಮಾಡಿದ್ರು ಒಂದು ಗೊತ್ತಿಲ್ಲ. ಅದಕ್ಕೆ ಬಿಡಿ, ಅವೆಲ್ಲ ಭಗವಂತನ ಇಚ್ಛೆ. ರಾಯರು
ಗುರುಗಳೇ, ಇದು ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಅಂತ ನೀವ್ ಹೇಳ್ತಾ ಇರ್ತೀರಲ್ಲ ಗುರುಗಳೇ, ಅದು ನಿಮಗೆ ಬಂದು ಹೋಗ್ಬಿಟ್ಟಿದೆ ಅಂತ ಅನ್ಕೋಬೇಕು ಅಷ್ಟೇನೆ.
ಹ್ಮ್
ಆದ್ರೆ ಇನ್ ಮುಂದೆ ಆಗೋದೆಲ್ಲ ಒಳ್ಳೇದಕ್ಕೆ. ನೀವು ಅಮ್ಮನ್ ಬಗ್ಗೆ ದಯವಿಟ್ಟು ಯೋಚನೆ ಮಾಡ್ಬೇಡಿ ಗುರುಗಳೇ, ಕಣ್ಣೀರ್ ಹಾಕ್ಬೇಡಿ ಗುರುಗಳೇ. ಅವ್ರ ಮೇಲ್ಗಡೆ ಕುತ್ಕೊಂಡ್ ನೋಡ್ತಾ ಇರ್ತಾರೆ ಗುರುಗಳೇ, ಅವ್ರು ಖುಷಿ ಪಡ್ತಾ ಇದಾರೆ ಇವಾಗ ಎಷ್ಟು ಜನ ತಾಯಿಂದ್ರು ಇದಾರೆ ಅಂತ ಹೇಳ್ಬಿಟ್ಟು.
ಖುಷಿ ಪಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಒಂದು ಸತಿ ಮಗನೇ ನಾನು ಚೆನ್ನಾಗಿದ್ದೀನಿ, ನೀನ್ ಚಿಂತೆ ಮಾಡಬೇಡ, ಲಕ್ಷಾಂತರ ಜನ ಕಣ್ಣೀರು ಒರೆಸುವಷ್ಟು ಶಕ್ತಿ ಗುರು ರಾಘವೇಂದ್ರ ಸ್ವಾಮಿಯವರು ನಿನಗೆ ತುಂಬಿದ್ದಾರೆ ನೀನು ಅಂತ ಹೇಳ್ತಾ ಇದ್ದಾರೆ ನನ್ನ ತಾಯಿ.
ಹಾ ಗುರುಗಳೇ. ಹೌದು ಗುರುಗಳೇ.
ಆದ್ರೆ ನನ್ನ ತಾಯಿಗೆ ನನ್ನ ಧ್ವನಿ ಕೂ ಕೇಳ್ತಾ ಇಲ್ವೇನೋ, ಅಮ್ಮ ಒಂದು ಸತಿ ನಾನು ಚೆನ್ನಾಗಿದ್ದೀನಿ ಅಂತ ನೀನ್ ಹೇಳ್ಬಿಡು.
ಹಾ.
ನಾನು ಇನ್ನು ಪ್ರತಿ ದಿನ ಮಲಗುವಂತ ಸಂದರ್ಭದಲ್ಲಿ ಅಮ್ಮ ಇವತ್ತು ಕನಸಿನಲ್ಲಿ ಬಾರಮ್ಮ, ಇವತ್ತು ಇವತ್ತಾದ್ರೂ ಬಾರಮ್ಮ, ನನ್ ಅಮ್ಮ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡು ನೀನು, ನಾನು ಇನ್ನೊಂದು ಏನು ಯೋಚನೆ ಮಾಡಲ್ಲ, ನೀನ್ ಚೆನ್ನಾಗಿದ್ದೀನಿ, ನಾನು ನನ್ನ ಬಗ್ಗೆ ಯೋಚನೆ ಮಾಡಬೇಡ ಕಂದ ನೀನು ಅಂತ ಒಂದು ಮಾತು ಹೇಳ್ಕೊಂಡು ಹೋಗು.
ಹಾ.
ಆಮೇಲೆ ನಾನು ನಿಶ್ಚಿಂತೆಯಿಂದ ಮಲಗ್ತೀನಿ ಪ್ರತಿದಿನ. ನಂದು ಒಂಥರ ಕೋಳಿ ನಿದ್ದೆ ಅಂತಾರ ತಾಯಿ, ಆ ಥರ ತಾಯಿ ಎರಡು ತಾಸು ಮೂರು ತಾಸು ಅಷ್ಟೇ ಮಲಗೋದು.
ಹೌದು ಗುರುಗಳೇ. ಹ್ಮ್ ಹ್ಮ್.
ಯಾವಾಗ ನನ್ನ ತಾಯಿ ಬರ್ತಾಳೇನೋ, ನನ್ನ ಮುಟ್ತಾಳೇನೋ, ನನ್ನ ಎಬಸ್ತಾಳೇನೋ, ಮಗನೇ ನಾನಿದ್ದೀನಿ ಅಂತ ನನ್ನ ತಲೆ ಸವರ್ತಾಳೇನೋ ಅನ್ನೋ ಒಂದು ಭಾವನೆಯಿಂದ ಮಲಗ್ತೀನಿ. ಹ್ಮ್ ಹ್ಮ್ ಇಷ್ಟು ಇವತ್ತಿಗಾದ್ರೂ ನನ್ನ ತಾಯಿ ಬರ್ಲಿಲ್ಲ.
ಹೌದು ಗುರು, ಬರ್ತಾರೆ ಗುರುಗಳೇ. ಗುರುಗಳೇ, ನಾನು ಆ, ಇದನ್ನ ನೀವು ರೆಕಾರ್ಡಿಂಗು ಇದಕ್ಕೆ ಯೂಟ್ಯೂಬ್ ಅಲ್ಲಿ ಹಾಕ್ತಿರೋ ಇಲ್ವೋ ಗೊತ್ತಿಲ್ಲ ಗುರುಗಳೇ, ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ ಗುರುಗಳೇ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಗುರುಗಳೇ, ಖಂಡಿತ ನಿಮ್ಮಮ್ಮ ಬಂದೇ ಬರ್ತಾರೆ ಗುರುಗಳೇ, ಒಂದ್ಸರಿನಾದ್ರೂನು.
ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ತಾಯಿ, ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನೀನು ಪವಾಡ ಆಗಿತ್ತಲ್ಲ, ಆ ಪವಾಡದಲ್ಲಿ ಇದು ರೆಕಾರ್ಡ್ ಆಗ್ತಾ ಇದೆ.
ಹೌದು ಗುರುಗಳೇ.
ಆದ್ರೆ ಏನ್ ಮಾಡ್ತೀಯ, ತಾಯಿದು ಮನಸ್ಸು ಇರ್ಲಿ, ಇವತ್ತು ರಾತ್ರಿ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಒಂದು ವಿಚಾರದಲ್ಲಿ, ಒಂದೇ ಒಂದು ವಿಚಾರದಲ್ಲಿ ನನಗೆ ನೀವು ನನ್ನನ್ನು ಕರ್ಕೊಂಡು ಇಲ್ಲಿ ಜೆ ಪಿ ನಗರ್ ಕರ್ಕೊಂಡ್ಬಂದು ಡ್ರಾಪ್ ಮಾಡಿದ್ರಿ ನೀವು.
ಹಾ ಗುರುಗಳೇ. ಹೌದು ಗುರುಗಳೇ.
ನಾನು ನಿಮ್ಮ ಮನೇಲಿ ಊಟ ಮಾಡ್ಕೊಂಡು ಬಂದೆ, ಅಮ್ಮ ಪಾದ ಪೂಜೆ ಮಾಡಿ ಅಮ್ಮ, ಬೇರೆಯವ್ರು ಕಾಯ್ತಾ ಇದ್ದಾರೆ, ಬಾಯ್ ಬೇರೆಯವ್ರನ್ನ ಕಾಯಿಸಬಾರ್ದು, ಬೇಗ ಬೇಗ ಮಾಡಿ ಅಂತೇಳಿ ಬೇಗ ಬೇಗ ಮಾಡಿಸಿದೆ.
ಹ್ಮ್ ಹ್ಮ್
ಮಾಡಿಸಾದ್ಮೇಲೆ ಆ ನೀವು ಪಾದ ಪೂಜೆ ಮಾಡಿದ್ರಿ. ಅದಾದ್ಮೇಲೆ ಅಮ್ಮ ಊಟ ಮಾಡಿದ್ರೆ ನಾನು ಹೂ ಅಂತ ಅಂದ್ಕೊಂಡು ನಾವಿಬ್ರು ಮಾತ್ರ ಮಾಡಿದ್ವಿ, ನಿಮ್ಮ ಅಣ್ಣವರು ನಾವು ಅಷ್ಟೇ ಊಟ ಮಾಡಿದ್ವಿ.
ಹೌದು ಗುರುಗಳೇ.
ಹಂಗೆ ಅದೇ ಮುಖಾಂತರದಲ್ಲಿ ಅಮ್ಮ ಬೇಗ ಬೇಗ ಅಂತಂದೆ, ಯಾಕಂದ್ರೆ ನೀವು ಊಟ ಮಾಡಿಲ್ಲ ಅಲ್ಲಿ ಇನ್ನೂ, ನಿಮ್ಮ ಮೂರ್ ಜನ ಮಕ್ಕಳಿದ್ದಾರೆ, ಅವರು ಊಟ ಮಾಡಿಲ್ಲ.
ಮಾಡಿದ್ದಿಲ್ಲ.
ಆದ್ರೆ ನನಗೆ
ನನಗೆ ನಿಮ್ ಜೊತೆಗ್ ಬರೋದೇ ಒಂದ್ ಖುಷಿ ಗುರುಗಳೇ, ಊಟಕ್ಕಿನ್ನ ಹೆಚ್ಚಾಗಿ.
ಪಾಪ ಅದು ಆದ್ಮೇಲೆ ಮಾಗಡಿ ರೋಡಲ್ಲಿ ಅಲ್ಲೊಂದು ಫ್ಯಾಕ್ಟ್ರಿಯಲ್ಲಿ ಅವರೊಂದು ಎಷ್ಟು ಒಂದು ಏಳೆಂಟು ಜನ ಕಾಯ್ತಾ ಇದ್ರು. ಅದನ್ನ ಮುಗಿಸ್ಕೊಂಡು ಮತ್ತೆ ನನ್ನನ್ನು ಜೆ ಪಿ ನಗರಕ್ಕೆ ಡ್ರಾಪ್ ಮಾಡಿದ್ರಿ.
ಹಾ ಗುರುಗಳೇ.
ಜೆ
ಗುರುಗಳೇ, ಇಲ್ಲಿ ನೀವ್ ಹೇಳಿದ್ರಲ್ಲ ಗುರುಗಳೇ, ಅಲ್ಲಿ ಫ್ಯಾಕ್ಟ್ರಿಲಿ ಪೂಜೆ ಮಾಡ್ತಾ ಇದ್ರಲ್ಲ ಗುರುಗಳೇ, ಈ ಒಂದ್ ವಿಷಯ ಹೇಳ್ಕೊಬೋದಾ ಏನೋ ಗೊತ್ತಿಲ್ಲ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ನೀವು ಅಲ್ಲಿ ಪೂಜೆ ಮಾಡ್ಬಿಟ್ಟು ಒಳಗಡೆ ಹೋದ್ರಲ್ಲ ಗುರುಗಳೇ, ಆಗ ಅವರು ಮಂಜುಳಾ ಅಂತ ಇದ್ರಲ್ಲ ಗುರುಗಳೇ, ಅವ್ರ ಸೊಸೆ ಬಂದ್ಬಿಟ್ಟು ರಾಯರುನ ನೀವ್ ಇಲ್ಲಿಗೆ ಕರ್ಕೊಂಬಂದಿದ್ರ ಅಂತ ಅಂದ್ರೆ ಇವಾಗ ನೀವು ಸ್ವತಃ ರಾಯರು ಪಾಲಿಗೆ ಸೇರಿದವರು ಅಂತ ಹೇಳ್ಬಿಟ್ಟು ನನಗೆ ಕಾಲಿಗೆ ಬೀಳಕ್ ಬಂದ್ರು ಗುರುಗಳೇ.
ಹ್ಮ್ ಹ್ಮ್
ನನಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಬೇಡ ನೀವ್ ಆತರ ಮಾಡ್ಬೇಡಿ ಅಂತ ಹೇಳ್ದೆ ಗುರುಗಳೇ.
ಅಯ್ಯೋ ನನ್ನ ತಾಯಿ, ನೋಡಿ ಅವ್ರದ್ದು ಎಷ್ಟು ಮನಸ್ಸು. ಹಾ ಈ ಆಮೇಲೆ ಅಲ್ಲಾದ್ಮೇಲೆ ಅಲ್ಲಿಂದ ಜೆ ಪಿ ನಗರ ಕರ್ಕೊಂಡು ಹೋದ್ರಿ.
ಹಾ ಗುರುಗಳೇ.
ಆಮೇಲೆ ಹೋಗುವಂತ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ಹೇಳ್ತಾ ಇದ್ರು, ಅಮ್ಮ ಹೊಟ್ಟೆ ಹಸುವಾಗ್ತಾ ಇದೆ ಅಮ್ಮ.
ಹ್ಮ್
ಯಾಕಂದ್ರೆ ಆ ಕೂಗು ನನಗೂ ಕೇಳಿಸ್ತು. ನನಗೆ ನಮ್ಮ ಅಮ್ಮನ ಹತ್ರ ಹೇಳುವಾಗ ಅಮ್ಮ ನನಗೆ ನಮ್ಮಮ್ಮ ಹೋದಾಗ ಅಮ್ಮ ನನಗೆ ಹೊಟ್ಟೆ ಹಸುವಾಗ್ತಾ ಇದೆ ಅಂತ ಹೇಳಿದಾಗ ನನ್ನ ಅಮ್ಮ ಹಕ್ಕು ಆಗ್ತಿರ್ಲಿಲ್ಲ ಅಂದ್ರೆ ಆಗ್ತಾ ಇದ್ರು, ಇದ್ರೆ ಆಗ್ತಾ ಇದ್ರಲ್ವಾ. ಇವತ್ತು ನೀವು ನಿಮ್ಮ ಪಕ್ಕದಲ್ಲೇ ನೀವು ಕೂತ್ಕೊಂಡಿದ್ದೀರಾ, ಅಮ್ಮ ನನಗೆ ಹಸುವಾಗ್ತಾ ಇದೆ ಅಂತ ಹೇಳಿದಾಗ ನಿಮ್ಮ ಮಕ್ಕಳು ಧ್ವನಿ ರಾಯರಿಗೆ ಸಲ್ತು.
ಆಗ್ತಾ ಇದ್ರು ಗುರುಗಳೇ.
ರಾಯರು ಏನ್ ಹೇಳಿದ್ರು, ರಾಯರಿಗೆ ಸಲ್ತು, ಚಿಂತಿಸಬೇಡ, ನನ್ನ ಭಕ್ತನ ಜೊತೆ ನೀನು ಹೋಗ್ತಾ ಇದೆ ಅಂದ್ರೆ ನೀನು ಹೊಟ್ಟೆ ತುಂಬಾ ಊಟ ಮಾಡಿ ಕಳಿಸ್ತೀನಿ ಮಕ್ಕಳೇ, ನನ್ನ ಭಕ್ತನ ಶೇಪ್ ಆಗಿ ಅವ್ರ ಮನೆಗೆ ತಲುಪಿಸಿ ಅಂತ ಹೇಳಿ ಆ ಅನ್ನಪೂರ್ಣ ಅಂತೇಳಿ ಆ ತಾಯಿ ಜೆ ಪಿ ನಗರದಲ್ಲಿ ಇರ್ತಕ್ಕಂಥದ್ದು ಬೃಂದಾವನ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ, ಹೆಸರೇ ಬೃಂದಾವನ ಅಪಾರ್ಟ್ಮೆಂಟ್.
ಹೌದು ಗುರುಗಳೇ. ಹೌದು ಗುರುಗಳೇ. ಹ್ಮ್
ಆ ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿ ನಾನು ಊಟ ಮಾಡಿದೆ.
ಹೌದು ಗುರುಗಳೇ.
ನಾನು ಆಲ್ರೆಡಿ ನಿಮ್ಮ ಮನೇಲಿ ಊಟ ಮಾಡಿದ್ದೀನಿ ನಂದು, ಯಾಕಂದ್ರೆ ಪ್ರತಿ ಒಬ್ಬೊಬ್ಬರ ಮನೇಲಿ ಹೋಗಿ ಊಟ ಮಾಡಬೇಕು ಅನ್ನೋದೊಂದು ಅಪ್ಪಣೆ ಆಗಿದೆ, ಅದಕ್ಕೆ ಊಟ ಮಾಡಿದೆ.
ಹೌದು ಗುರುಗಳೇ. ಆ ಗುರುಗಳೇ, ಇನ್ನೊಂದ್ ವಿಷಯ ಏನಂತಂದ್ರೆ, ನಾನು ಇಲ್ಲ ಗುರುಗಳೇ, ನಾನು ಕೆಳಗಡೆ ಏನಾಯ್ತು ಅಂದ್ರೆ, ನಾನು ಕಾರಲ್ಲಿ ಹಿಂಗೆ ಹೋಗ್ತೀವಿ ಗುರುಗಳೇ ಅಂತ ಅಂದ್ವಿ ನಾವು.
ಅದಾದ್ಮೇಲೆ ನೀವು ಕೂಡ ಊಟ ಮಾಡಿದ್ರಲ್ವಾ? ಹ್ಮ್
ಆಗ ನೀವು ಇಲ್ಲಮ್ಮ ಹಂಗೆ ಹೋಗ್ಬಾರ್ದು, ನನ್ನನ್ನು ಇಲ್ಲೇ ಗಂಟ ಕರ್ಕೊಂಬಂದಿದ್ರ ನೀವ್ ಹಾಗೆ ಹೋಗ್ಬಾರ್ದು ಅಂತ ಹೇಳಿದ್ರಿ.
ಒಂದು ಕಪ್ ಟೀ ಆದ್ರೂ ಕುಡ್ಕೊಂಡು ಹೋಗಿ ಬರ್ರಿ ಅಂತ ಬನ್ನಿ.
ಹಾ, ಟೀ ಆದ್ರೂ ಕುಡಿಸ್ತೀವಿ ಅಂತ ಹೇಳಿದ್ರಿ ಗುರುಗಳೇ. ಬೇಡ ಅಂತ ಹೇಳಿದೆ. ಅಮ್ಮ ನನ್ ಮಾತ್ ಮೀರಿ ಹೋಗ್ಬೇಡಿ ಅಂತ ಹೇಳಿದ್ರಿ. ಅಂದ್ರೆ ನನ್ ಮಕ್ಳು ಉಪವಾಸ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾಯ್ತಲ್ಲ ಗುರುಗಳೇ, ಹಂಗಾಗಿ ನಾವು ಊಟ ಮಾಡೇ ಕಳಿಸ್ಬೇಕು ಅಂತ ಗುರುಗಳೇ. ನೀವು ನಾನು ಹೋಗ್ತೀನಿ ಅಂತ ಹೇಳಿರೋರ್ಗು ಬೇಡ ಅಂತ ತಡೆದ್ಬಿಟ್ಟು ಕರ್ಕೊಂಡು ಹೋದ್ರಿ ಗುರುಗಳೇ.
ಹ್ಮ್
ನೋಡಿದ್ರೆ ನನ್ ಜೀವನದಾಗ ಯಾವತ್ತೂ ಅನ್ಕೊಂಡೇ ಇದ್ದಿಲ್ಲ ಗುರುಗಳೇ, ಎರಡೂವರೆಗೆ ನಾವು ಬಾಳೆದೆಲೆಯಲ್ಲಿ ಎಲೆ ಹೋಳಿಗೆ ಊಟ ಮಾಡ್ತೀವಿ ಅಂತ ನಾವ್ ಯಾವತ್ತೂ ಕನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಗುರುಗಳೇ.
ಹೌದು. ಹ್ಮ್ ನೋಡಿ
ನಿಮ್ಮಿಂದ ನಾವು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬಂದ್ವಿ ಗುರುಗಳೇ.
ನೋಡಿ ಅವತ್ತು ಆ ತಾಯಿ ನಿಮ್ಮ ಮಕ್ಕಳು ಮೂರ್ ಜನ ಮಕ್ಕಳು ಹಸುವಿನಿಂದ ಪರದಾಡ್ತಾ ಇದ್ರು. ಅವತ್ತು ಮನೇಲಿ ಊಟ ಇದೆ, ಊಟ ಮಾಡೋದು ಬಿಟ್ಟು ನನ್ನನ್ನು ಕಲಸಕ್ಕಂತ ಬಂದಿದ್ರಿ.
ಹಾ ಗುರುಗಳೇ.
ಆ ಹೊಟ್ಟೆ ಕೂಗಿನ ಶಬ್ದ ಕೇಳಿಸ್ತು.
ಹ್ಮ್.
ಅದಕ್ಕೆ ಬನ್ನಿ ಅಮ್ಮ ಊಟ ಮಾಡಿ.
ಹಾ ಹೌದು ಗುರುಗಳೇ.
ಅವರು ನೋಡಿ, ಅವರು ಅನ್ನಪೂರ್ಣ ತಾಯಿ ಅವ್ರ ಮನೇಲಿ ಊಟ ಮಾಡಿದ್ರಲ್ಲ, ಅವ್ರ ಪಾಪ ಕರ್ಮಗಳು ಕಳೆದು ಹೋಯ್ತು, ನಿಮ್ಮ ಹೊಟ್ಟೆ ತುಂಬ ಹೋಯ್ತು ನನ್ನ ತಾಯಿ.
ಹೌದು ಗುರುಗಳೇ. ಹೌದು ಗುರುಗಳೇ.
ಅದಕ್ಕೆ ಇದೇ ತಾಯಿ, ಇದೇ ರಾಯರ ಪವಾಡ. ದಯವಿಟ್ಟು ಹೇಳ್ತಾ ಇದ್ದೀನಿ ತಾಯಿ, ಪ್ರತಿಯೊಬ್ಬರು ಹೇಳ್ತಾ ಇದ್ದೀನಿ.
ಹಾ ಗುರುಗಳೇ.
ಇವತ್ತು ಬಹಳ ದುಃಖದಲ್ಲಿ ಮಾತಾಡಿದ್ದೀನಿ. ಈ ವಿಡಿಯೋ ಕೇಳುವಂಥವ್ರು ಯಾರು ಬೇಜಾರು ಮಾಡ್ಕೋಬೇಡಿ. ಇವತ್ತು ನನಗೆ ಬಹಳ ಕಷ್ಟ ಇತ್ತು. ಆ ಮುಖಾಂತರದಲ್ಲಿ ಇವತ್ತು ನಾಳೆ ನಾನು ಬಹಳ ನೊಂದ್ಕೊಂಡಿರ್ತೀನಿ. ಹದಿನಾರು ಹದಿನೇಳು ಅಂದ್ರೆ ನನ್ನ ಹಾರ್ಟ್ ಬೀಟ್ ಜಾಸ್ತಿ ಹೊಡ್ಕೊಳ್ಳುತ್ತೆ ಅವತ್ತಿನ ದಿನದಲ್ಲಿ. ಆದರೆ ದಯವಿಟ್ಟು ಯಾಕೆ ಈ ತರ ಮಾತಾಡಿದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ.
ಹೌದು ಗುರುಗಳೇ.
ಇವತ್ತು ಇವರು ಪವಾಡ ಕೇಳಿದೀರಾ, ನಾಳೆ ನಿಮ್ಮ ಪವಾಡ ಕೇಳೋದಕ್ಕೆ ಇವರು ಸಿದ್ಧತೆ ಆಗಿರುತ್ತಾರೆ, ಇವರು ರೆಡಿ ಆಗ್ತಾರೆ ನಿಮ್ಮ ಪವಾಡ ಕೇಳೋದಕ್ಕೆ. ಈ ವಿಡಿಯೋ ಕೇಳಿದಂಥವ್ರು ಯಾರು ಸುಮ್ಮನೆ ಆಗಬೇಡಿ.
ಹೌದು ಗುರುಗಳೇ.
ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಅತಿ ಶೀಘ್ರದಲ್ಲೇ ನಿಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ. ಯಾರೇ ನಿಮ್ಮ ಮನಸ್ಸು ನೋವು ಮಾಡಿದ್ರು ಅವ್ರಿಗೆ ದಯವಿಟ್ಟು ಶಾಪ ಹಾಕಬೇಡಿ, ಯಾರಿಗೂ ಭಯಬೇಡಿ.
ಹೌದು.
ನನ್ನ ಧ್ವನಿ ಮುಖಾಂತರದಲ್ಲಿ ಹೇಳೋದು ಇದು ಒಂದೇ.
ಇಲ್ಲ ಗುರುಗಳೇ, ನಾನು ಅವತ್ತೇ ನೀವ್ ಹೇಳ್ದಾಗಿಂದನೂ ನಾನು ಅದು ಅವ್ರಿಗೆ ಮತ್ತೆ ಬೈತಾ ಇಲ್ಲ ಗುರುಗಳೇ. ಯಾಕೆಂದ್ರೆ ನಮ್ಮ ಅಪ್ಪಾಜಿನೇ ಅವ್ರ ಆತರ ಬೇಡ ಅಂತ ಹೇಳಿ ಅಷ್ಟು ದೊಡ್ಡ ಮನ್ಸಿಂದ ಅವ್ರು ಹೇಳ್ತಾರೆ ಅಂದ್ಮೇಲೆ ಅದನ್ನ ಮಾಡೋದ್ ತಪ್ಪು ಅಂತ ಹೇಳ್ಬಿಟ್ಟು ಗುರುಗಳೇ ಇವತ್ತಿಗೂನು ಆತರ ಬೈಕೊಂತಿಲ್ಲ ಗುರುಗಳೇ.
ಹೌದು,
ಮಾತ್ ನಾವ್ ಮೀರೋದ್ ಬೇಡ ಅಂತಾನೆ ನಾವ್ ಇದ್ ಮಾಡ್ತಿಲ್ಲ ಗುರುಗಳೇ.
ಇರ್ಲಿ ತಾಯಿ, ಬೇಡ. ಆ ಒಳ್ಳೇದಾಗ್ಲಿ, ನಿಶ್ಚಿಂತೆಯಿಂದ ರೀ.
ಗುರುಗಳೇ ಪವಾಡ ಆಗಿದೆಯಲ್ಲ ಗುರುಗಳೇ, ಮತ್ತೆ ಯಾವಾಗ ಬರ್ತೀರಾ ಗುರುಗಳೇ?
ಏನ್ ತಾಯಿ?
ಅದೇ ಪವಾಡ ಆಗಿದೆಯಲ್ಲ ಗುರುಗಳೇ, ಯಾವಾಗ ಬರ್ತೀರಾ ಗುರುಗಳೇ? ಊಟದಲ್ಲೂ ಒಂದ್ ಪವಾಡ ಆಗಿದೆ ಗುರು- ಗುರುಗಳೇ. ಒಂದು ಒಬ್ರಿಗೆ ಅಂತ ಊಟ ತಂದಿದ್ದು ಹನ್ನೊಂದ್ ಜನ ಊಟ ಮಾಡಿರೋ ತರ ಆಗಿದೆ ಗುರುಗಳೇ.
ಹೌದು, ಹತ್ತು ಲಕ್ಷ ದುಡ್ಡು ಬಂತು.
ಮತ್ತೆ ಇದ್ರಲ್ಲಿ ಹತ್ತು ಲಕ್ಷ ಅಮೌಂಟ್ ಬಂದಿದೆ ಗುರುಗಳೇ.
ಅದಾದ್ಮೇಲೆ ಮತ್ತೆ ಮೂರು ಜನ ಮಕ್ಕಳು ಹಸುವಿನಿಂದ ಅಂತ ಬರ್ತಾಡ್ತಿದ್ರು, ಅಲ್ಲಿ ಬಂದು ಊಟ, ರಾತ್ರಿ ಊಟ ಮಾಡಿದ್ರು.
ಹಸುವಿನಿಂದ.
ಇದು ಒಂದು ಪವಾಡನೆ.
ಹೌದು ಗುರುಗಳೇ. ಆಮೇಲೆ ಇನ್ನೂ ಒಂದಾಗಿದೆ ಗುರುಗಳೇ. ಇನ್ನೂ ಒಂದ್ ಪವಾಡ ಏನಾಗಿದೆ ಅಂತಂದ್ರೆ, ನಾವು ನಿಮ್ಮನ್ನ ಬಿಟ್ಬಿಟ್ಟು ಬಂದ್ವಲ್ಲ ಗುರುಗಳೇ, ಬರ್ಬೇಕಾರೆ ಸುಮಾರು ದೂರ ಬಂದಿದ್ವಿ ಗುರುಗಳೇ.
ಏನಮ್ಮ? ಹ್ಮ್ ಹ್ಮ್
ಇವ್ರಿಗೆ ಫುಲ್ ನಿದ್ದೆ ಬಂದ್ಬಿಟ್ಟಿದೆ ನಮ್ಮ ಅಣ್ಣವ್ರಿಗೆ.
ಹ್ಮ್
ನಿದ್ದೆ ಬಂದ್ಬಿಟ್ಟಿದೆ ಗುರುಗಳೇ. ಗಾಡಿ ಕೈ ಬಿಟ್ಬಿಟ್ಟಿದ್ದಾರೆ, ಎರಡು ಕೈ ಬಿಟ್ಬಿಟ್ಟಿದ್ದಾರೆ.
ಹ್ಮ್
ಎರಡು ಕೈ ಬಿಟ್ಬಿಟ್ಟು ಹೀಗೆ ಹಿಂಗೆ ನಿದ್ದೆಲಿ ಗುರ್ಕೆ ಹೊಡಿತಾ ಇದಾರೆ ಗುರುಗಳೇ. ಗಾಡಿ ಹೀಗೆ ಹೀಗೆ ಆಗ್ತಾ ಇದೆ.
ಹ್ಮ್
ನಾವು ಹಣ ಹಣ ಅಂತ ಇದೀವಿ, ಅವ್ರಿಗೆ ಎಚ್ಚರನೇ ಆಗ್ತಾ ಇಲ್ಲ.
ಹ್ಮ್
ಗಾಡಿ ಹೋಗ್ತಾನೆ ಇದೆ ಗುರುಗಳೇ.
ಹ್ಮ್ ಹ್ಮ್
ನಾನು ರಾಯರೇ ಓಡಿಸ್ತಾ ಇದಾರೇನೋ ಅಂತ ಅನ್ಕೊಂಡು ವಿಡಿಯೋ ಮಾಡಕ್ಕೆ ಅಂತ ನಾನು ಒಂದ್ ಕಡೆಗೆ ಭಯ ಆಗ್ತಿದೆ, ಒಂದ್ ಕಡೆಗೆ ಅದು ನನ್ ಕಣ್ಣಿಗೆ ಕಾಣಿಸ್ತಾ ಇಲ್ವೇನೋ, ರಾಯರೇ ಕೂತಿದ್ದಾರೆ ಇಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ನೀವು ಆ ಜಾಗದಲ್ಲಿ ಕೂತಿದ್ರಲ್ಲ ಗುರುಗಳೇ, ಸೊ ಹಂಗಾಗಿ ರಾಯರು ಕೂತಿದ್ದಾರೆ, ಇದನ್ನ ವಿಡಿಯೋ ಮಾಡ್ಬೇಕು, ವಿಡಿಯೋದಕ್ಕಾದ್ರೂನು ಕ್ಯಾಮ್ರಾ ಕಣ್ಣಿಗಾದ್ರೂ ಕಾಣಿಸ್ತಾರೇನೋ ರಾಯರು ಅಂತ ನಾನು ಆನ್ ಮಾಡಕ್ ಹೋಗ್ತಾ ಇದೀನಿ ಗುರುಗಳೇ.
ಹ್ಮ್ ಹ್ಮ್
ವಿಡಿಯೋ ವರ್ಕ್ ಆಗ್ತಾ ಇಲ್ಲ. ಆದ್ರೆ ಗುರುಗಳೇ ಮತ್ತೆ ಏನು ಆಗ್ಲಿಲ್ಲ ಗುರುಗಳೇ.
ಅಂದ್ರೆ ಅವರು ಬೆಳಗಿನ ಜಾವದಲ್ಲಿ ಬೆಳಗಿನ ಜಾವದಲ್ಲಿ ಪಾಪ ಇಡೀ ರಾತ್ರಿ ಎಲ್ಲ ಎಚ್ಚರಾಗಿದ್ದಾರೆ. ಬೆಳಗ್ಗೆ ನೀವು ನಾಲ್ಕೂವರೆಗೆ, ಐದು ಗಂಟೆ ಆಗಿದೆ ತಾಯಿ ನೀವು ಹೋಗಿ ತಲುಪಬೇಕಂದ್ರೆ ನಾಲ್ಕೂವರೆಗೆ ಇದು ನಿಮ್ದು ಸಂದರ್ಭ ಈ ತರ ನಡೆದಿರೋದು, ನಾಲ್ಕು ಮುಕ್ಕಾಲಿಗೆ ನಡೆದಿದೆ.
ಹಾ ಗುರುಗಳೇ. ಹಾ ಗುರುಗಳೇ.
ಆ ಆದ್ರೆ ನೋಡಿ, ಒಂದು ವಿಚಾರದಲ್ಲಿ ಬೆಳಗಿನ ಜಾವದಲ್ಲಿ ನನ್ನ ರಾಯರ ಭಕ್ತನನ್ನ, ನಾನಿಲ್ಲಿ ರಾಯರ ಗುರುಗಳಲ್ಲ, ದೇವರಲ್ಲ, ರಾಯರ ಭಕ್ತನನ್ನ ನೀವು ಡ್ರಾಪ್ ಮಾಡಕ್ ಬಂದಿದ್ದೀರಾ.
ಅಯ್ಯೋ ಗುರುಗಳೇ, ನೀವು ಗುರುಗಳು
ಡ್ರಾಪ್ ಮಾಡಿ ನಿಮ್ಮನ್ನ ಸುರಕ್ಷಿತವಾಗಿ ಕ್ಷೇಮವಾಗಿ ಕಳಿಸ್ಬೇಕು ಅನ್ನುವುದೇ ಗುರು ರಾಘವೇಂದ್ರ ಸ್ವಾಮಿಯವರ ಆಸೆ. ಯಾಕಂದ್ರೆ ಸೆಂಟರ್ನಲ್ಲಿ ಎಷ್ಟೋ ರಾಕ್ಷಸಗಳು ಬರ್ತಿರ್ತಾವು, ಆ ರಾಕ್ಷಸಗಳನ್ನ ತಡೆಯೋಕೆ ಅಂತಂದೇ ಗುರು ರಾಘವೇಂದ್ರ ಸ್ವಾಮಿಯವರು ಬಂದಿದ್ದಾರೆ.
ಗುರುಗಳೇ ಹಂಗೆ ಹೋಗ್ತಾ ಇದ್ವಿ, ಸ್ವಲ್ಪ ದೂರ ಆದ್ಮೇಲೆ ಹಂಗೆ ಜೋರಾಗಿ ಹುಡುಗರೆಲ್ಲ ಕೂಗಿದ್ವಿ, ಅಂಕಲ್ ಅಂಕಲ್ ಅಂತ.
ಹ್ಮ್
ಅವಾಗ ಅವ್ರು ಎಚ್ಚರಾಗಿ ಯಾ ಅಂತ ಗಾಡಿ ಹಿಡ್ಕೊಂತಾರೆ ಗುರುಗಳೇ. ಆಮೇಲೆ ಸ್ವಲ್ಪ ಮತ್ತೆ ಒಂದ್ ಕಾಲ್ ಗಂಟೆ ಆದ್ಮೇಲೆ ಮುಂದೆ ಹೋಗ್ತಾ ಇದೀವಿ, ಮತ್ತೆ ಅವ್ರಿಗೆ ನಿದ್ದೆಗೆ ಜಾರ್ಬಿಟ್ಟಿದ್ದಾರೆ.
ನೋಡಮ್ಮ. ಹ್ಮ್
ಇನ್ನೇನ್ ಅದು ಗು- ಇದು ಆ ಕಡೆ ಇದು ಬರ್ತಾ ಇದೆ ಗಾಡಿ, ಇನ್ನೇನ್ ಗುದ್ಬೇಕಾಗಿತ್ತು ಗುರುಗಳೇ, ಹಂಗೆ ಟರ್ನ್ ಮಾಡ್ಕೊಂಡಿರೋದು ರೈಟ್ ಸೈಡಿಗೆ.
ಹ್ಮ್ ಅಯ್ಯೋ ನನ್ನ ತಾಯಿ, ಆದ್ರೂ ಹುಷಾರಾಗಿ ಸುರಕ್ಷಿತವಾಗಿ ಹೋಗಿದ್ದೀರಲ್ವ ತಾಯಿ?
ಹುಷಾರಾಗಿ ಬಂದಿದೀವಿ ಗುರುಗಳೇ, ರಾಯರು ಇದಾರೆ ಅಂತ ಅನ್ನೋದಕ್ಕೆ ಇದೆ ಸಾಕ್ಷಿ ಗುರುಗಳೇ.
ಅದಕ್ಕೆ ತಾಯಿ, ವಿಡಿಯೋ ನೋಡುವಂಥವ್ರು ಯಾರೂ ಸುಮ್ಮನೆ ಆಗಬಾರದು.
ಸ್ವಲ್ಪನೂ ಏನೂ ಆಗೇ ಇಲ್ಲ ಗುರುಗಳೇ.
ಯಾಕಂದ್ರೆ ಇವತ್ತು ಇಷ್ಟು ಅದ್ಭುತವಾಗಿ ಪವಾಡ ನಡೀತಾ ಇದೆ ಅಂದ್ರೆ ಇದೆಲ್ಲ ರಾಯರಿಚ್ಛೆ. ನಿಮ್ಮ ಮನೆಗೆ ಎರಡು ಸಲ ಬಂದಿದ್ದೀನಿ, ಒಂದ್ ಸಲ ಸುಮ್ಮನೆ ಬಂದೋದೆ, ಎರಡನೇ ಸಲ ಬಂದಾಗ ಮತ್ತೆ ಪಾದ ಪೂಜೆ ಮಾಡಿದ್ರಿ.
ಪಾದ ಸೇವೆ ಮಾಡಿದೆ ಗುರುಗಳೇ.
ಇವತ್ತು ಎರಡನೇ ಸಲ ಬಂದಾಗ ನಿಮ್ಗೆ ನಾಲ್ಕು ಪವಾಡ ಆಯ್ತು ಟೋಟಲ್ ಆಗಿ.
ನಾಲ್ಕ್ ಪವಾಡ ಆಗಿದೆ ಗುರುಗಳೇ. ಮತ್ತೆ ಹಾಲಲ್ಲೇನೆ ಹೂ ಪ್ರಸಾದ ಕೊಟ್ಟಿದ್ದಾರೆ ಗುರುಗಳೇ. ನೀವು ಕುತ್ಕೊಂಡ್ ಜಪ ಮಾಡಿದ್ರಲ್ಲ ಗುರುಗಳೇ
ಅವತ್ತು ಬಂದಾಗೂ ಎರಡು ಸಲ, ಅವತ್ತು ಬಂದಾಗೂ ಎರಡು ಸಲ, ಎರಡು ನಿಮ್ಮ ಮನೇಲೂ ಹಾಲಲ್ಲೇ ಕೊಟ್ಟಿದ್ದಾರೆ, ಆ ಫ್ಯಾಕ್ಟ್ರಿಯಲ್ಲೂ ಹಾಲಲ್ಲೇ ಕೊಟ್ಟಿದ್ದಾರೆ.
ಫ್ಯಾಕ್ಟ್ರಿಲಿ.
ಹಾಲು ತುಪ್ಪದಲ್ಲೇ ಕೊಟ್ಟಿದ್ರು ಗುರುಗಳೇ.
ಹೌದು ತಾಯಿ.
ಆದ್ರೆ ಗುರುಗಳೇ ನನಗೆ ನಿಜ ಹೇಳ್ತಾ ಇದ್ದೀನಿ ಗುರುಗಳೇ, ನೀವು ಕುತ್ಕೊಂಡು ಜಪ ಮಾಡಿ ಒಂದ್ ಎರಡು ಸೆಕೆಂಡ್ ಈ ಕಡೆ ಬಂದಿದ್ರೆ ಗುರುಗಳೇ ಹಂಗೆ ಟಕ್ಕನಂಗ ಹಾಲು ಒಳಗಡೆ ಬಿದ್ದೋಗಿದೆ. ಏನ್ ಸೌಂಡ್ ಆಗುತ್ತೆ ಅಂತ ನೋಡ್ತಾ ಇದ್ರೆ ಅದು ಮೇಲ್ಗಡೆ ಇರೋದು, ಫೋಟೋದ ಮೇಲ್ಗಡೆ ಇರೋದು ಅದು ಹಾಲೊಳಗಡೆ ಬಿದ್ದಿದೆ ಗುರುಗಳೇ.
ಹ್ಮ್. ಅದೇ ರಾಯರು ಸೂಚನೆ ಕೊಡೋದು, ಮಕ್ಕಳೇ ಚಿಂತಿಸಬೇಡಿ, ನಾನು ನಿಮ್ಮೊಟ್ಟಿಗೆ ಇದ್ದೀನಿ ಅಂತ ಸೂಚನೆ ಕೊಟ್ಟಿದ್ದಾರೆ.
ಹೌದು ಗುರುಗಳೇ.
ಹೌದು ತಾಯಿ. ಅಮ್ಮ ಒಳ್ಳೇದಾಗ್ಲಿ.
ಮತ್ತೆ ಗುರುಗಳೇ ನೀವು ಮತ್ತೆ ಆದಷ್ಟು ಬೇಗ ನಮ್ಮ ಮನೆಗ್ ಬರ್ಲಿ ಗುರುಗಳೇ. ಮತ್ತೆ ಹತ್ತು ಲಕ್ಷ ಅಮೌಂಟ್ ಬರುತ್ತೆ ಅನ್ನೋದಕ್ಕಲ್ಲ ಗುರುಗಳೇ, ಆಗಿರಪ್ಪ ಎರಡು ಹೋಳಿಗೆ ಕೊಡ್ಬೇಕಲ್ವಾ ಗುರುಗಳೇ ನಿಮಗೆ?
ಬರ್ತೀನಿ ಬರ್ತೀನಿ. <laughs> ನಾನು ರಾಯರಲ್ವಲ್ಲ ತಾಯಿ, ನಾನು ಯಾವ ಗುರುಗಳು ಅಲ್ಲ, ರಾಯರು ಅಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ.
ಇಲ್ಲ ಗುರುಗಳೇ, ನೀವೇ ರಾಯರು ಗುರುಗಳೇ.
ನಾನು ಬಂದು ಹೋಗಿದ್ದಕ್ಕೆ ಆಗಿದೆ ಅಂತ ಹೇಳ್ಬಾರ್ದು ನೀವು. ಇದು ರಾಯರ ರಾಯರು ರಾಯರ ಜ್ಞಾನದಲ್ಲಿ ನೀವು ಪೂಜೆ ಮಾಡಿದ್ದೀರಾ, ಪ್ರತಿಫಲ ನಿಮ್ಗೆ ಫಲ ಸಿಕ್ಕಿದೆ.
ಇಲ್ಲ ಗುರುಗಳೇ.
ಇಲ್ಲಿ ನಾನು ಮನುಷ್ಯ, ಮನುಷ್ಯ ಬಂದು ಹೋದ ಮೇಲೆ ಪವಾಡ ಆಗಿದೆ ಅಂತ ಅನ್ನೋದು.
ಹಾ ಗುರುಗಳೇ.
ಮನುಷ್ಯರನ್ನ ದೇವ್ರನ್ನ ಮಾಡಬೇಡಿ, ನಾವು ದೇವರಾಗುವುದಕ್ಕೆ ಆಗುವುದಿಲ್ಲ, ನಾವು ನಿಮ್ಮ ಹಾಗೆ ಮನುಷ್ಯರು.
ಹಾ ಗುರುಗಳೇ. ಇಲ್ಲ ಇಲ್ಲ ಗುರುಗಳೇ, ನೀವ್ ಏನ್ ಹೇಳಿದ್ರು ಅದು ಒಪ್ಕೊಳಕ್ ಆಗಲ್ಲ ಗುರುಗಳೇ.
ಆಯ್ತಮ್ಮ? ಹ್ಮ್
ಪ್ರತಿ ಒಬ್ಬ ಮನುಷ್ಯರಿಗೂ ಹೇಳ್ತಾ ಇರ್ತೀರಾ, ಆದ್ರೆ ನಮಗ್ ಗೊತ್ತು ಗುರುಗಳೇ ನೀವು ಗುರುಗಳೇ ಅಂತ ನಮಗ್ ಗೊತ್ತು, ರಾಯರೇ ಅಂತ.
ಹ್ಮ್
ಆದ್ರೆ ನೀವು ಇಲ್ಲಮ್ಮ ನಾನ್ ಮನುಷ್ಯ, ನಾನ್ ಏನೋ ಹೇಳ್ತೀನಿ ಅಂತ ಅದ್ ಹೆಂಗಮ್ಮ ಆಗುತ್ತೆ, ನಾನ್ ಇಲ್ಲಿ ಯಾವ ದೇವ್ರು ಅಲ್ಲ, ನಾನ್ ಯಾವ ದೀಕ್ಷೆನೂ ತಗೊಂಡಿಲ್ಲ, ನಾನು ಇಲ್ಲಿ ಯಾವ ಗುರುಗಳು ಅಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ ಕಣಮ್ಮ ಅಂತ ಹೇಳ್ತೀರಾ.
ಹ್ಮ್ ಹ್ಮ್ ಹ್ಮ್
ಬಟ್ ನೀವು ಮನುಷ್ಯ ಅಲ್ಲ ಅನ್ನೋ ಸತ್ಯ ನಮಗ್ ಗೊತ್ತು ಗುರುಗಳೇ.
ಹ್ಮ್ ಹ್ಮ್
ರಾಯರೇ ಸ್ವತಃ ನೀವು ಅಂತ ನಾವ್ ಅನ್ಕೊಂಡಿದೀವಿ ಗುರುಗಳೇ. ಯಾಕೆಂದ್ರೆ ದೇವ್ರು ಎಲ್ಲರ ಕಣ್ಣಿಗೂ ಕಾಣಲ್ಲ ಗುರುಗಳೇ.
ಹ್ಮ್
ಅದೇ ರೀತಿನೇ ರಾಯರು ಕೂಡನು ಯಾರ ಕಣ್ಣಿಗೂ ಕಾಣಿಸ್ತಿಲ್ಲ, ನಿಮ್ ರೂಪದಲ್ಲಿ ನಾವು ರಾಯರನ್ನ ನೋಡ್ತಾ ಇದೀವಿ ಗುರುಗಳೇ.
ಅಯ್ಯೋ ನನ್ನ ತಾಯಿ, ಏನಮ್ಮ.
ಇಲ್ಲ ಅಂತಂದ್ರೆ ಗುರುಗಳೇ ನೀವೇ, ನಾನು ಇವಾಗ ಹೇಳ್ತಾ ಇದೀನಿ ಗುರುಗಳೇ, ನೀವ್ ಹೇಳಿ ಗುರುಗಳೇ ನನಗೆ, ನಾನೇನಾದ್ರೂನು ಸಂಕಲ್ಪ ಮಾಡ್ಕೊಂಡಿರೋದು ಹೇಗೆ ನಿಮಗೆ ಗೊತ್ತು ಗುರುಗಳೇ? ನಾನು ಒಂದು ದಿವಸ ನಿಮ್ಮನ್ನ ಬರೀ ಈ ಮೊಬೈಲಲ್ಲಿ ಬಿಟ್ರೆ ನಾನು ನಿಮ್ಮನ್ನ ಡೈರೆಕ್ಟ್ ಆಗಿ ನೋಡಿಲ್ಲ, ನಿಮ್ ಜೊತೆ ನಾನು ಮಾತಾಡಿಲ್ಲ, ನಿಮ್ ಲೈನ್ ನನಗೆ ಸಿಕ್ಕಿಲ್ಲ.
ಹ್ಮ್ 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 ಹ್ಮ್
ಅವತ್ತು ನೀವು ಚೆನ್ನಾಗಿದ್ದೀರಮ್ಮ ಅಂತ ಹೆಂಗ್ ಗುರುಗಳೇ ಕೇಳಕ್ ಸಾಧ್ಯ ಆಗುತ್ತೆ? ಅದು ನನ್ನನ್ನೇ ನಿಂದ್ರಿಸ್ಕೊಂಡು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ.
ಎಲ್ಲಿ? ಹಾ ಹಾ ಅಲ್ಲಿ ಬಂದಾಗ ಚೆನ್ನಾಗಿದೆಯಮ್ಮ ಅಂತ ನಾನೇ ಮಾತಾಡ್ಸಿದ್ದ ನಿಮ್ಮನ್ನ.
ಹೌದು ಗುರುಗಳೇ, ನಿಮ್ ಜೊತೆಗೆ ಇನ್ನೂ ನಾಲ್ಕ್ ಜನ ಇದಾರೆ ಗುರುಗಳೇ.
ಹ್ಮ್
ನಾವ್ ಈ ಕಡೆಯಿಂದ ಬರ್ತಾ ಇದೀನಿ, ನಾನ್ ಮಾವಿನಕಾಯಿ ತಿನ್ಕೊಂಡು ಮನ್ಸಲ್ಲಿ ದುಃಖ ಇದೆ, ಆದ್ರೆ ಹತ್ಬಿಟ್ರೆ ಇವ್ರೆಲ್ಲ ನೋಡ್ತಾರೆ ಅನ್ಕೊಂಡು ಅವ್ರು ಕೊಟ್ರು ಅಂತ ಮಾವಿನಕಾಯಿ ತಿನ್ಕೊಂಡು, ರಾಯ್ರೆ ನಾನು ಇವಾಗ ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ, ಅಷ್ಟ್ರೊಳಗಡೆ ಗುರುಗಳು ಏನೋ ಸಿಗ್ಲಿಲ್ಲ ಅಂತಂದ್ರೆ, ಸಂತೋಷ್ ಗುರುಜಿ ಏನಾದ್ರು ಸಿಗ್ಲಿಲ್ಲ ಅಂದ್ರೆ ರಿಟರ್ನ್ ನಾನು ಈ ತುಂಗಭದ್ರೆ ನದಿಗೆ ಹಾರ್ತೀನಿ ಅಂತ ಅನ್ಕೊಂಡು ಹಂಗೆ ಮಾವಿನಕಾಯಿ ತಿನ್ಕೊಂಡ್ ಬರ್ತಾ ಇದೀನಿ.
ಹ್ಮ್ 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 ಹ್ಮ್
ನಾನು ನಿಂದ್ರಿಸ್ಬಿಟ್ಟು ಅಮ್ಮ ಚೆನ್ನಾಗಿದ್ದೀರೇನಮ್ಮ ಅಂತ ಕೇಳಿದ್ರಿ ಗುರುಗಳೇ ನೀವು.
ಅಯ್ಯೋ ನನ್ನ ತಾಯಿ, ಹೌದೇನಮ್ಮ?
ಇದು ರಾಯರ್ ಅಲ್ದಿರ ಇನ್ನೇನ್ ಗುರುಗಳೇ?
ಅಯ್ಯೋ ನನ್ನ ತಾಯಿ. ಹಾ ಇಲ್ಲ ತಾಯಿ, ನಾವು ರಾಯರಾಗುವುದಕ್ಕಾಗುವುದಿಲ್ಲ. ರಾಯರು ಒಬ್ಬರೇ, ಮಂತ್ರಾಲಯದಲ್ಲಿರ್ತಕ್ಕಂಥ ಗುರು ರಾಘವೇಂದ್ರ ಸ್ವಾಮಿಯವರು ಒಬ್ಬರೇ.
ಇಲ್ಲ ಗುರುಗಳೇ.
ನಾವು ನಿಮ್ಮ ಹಾಗೆ ಮನುಷ್ಯರು. ನಾನು ಯಾವ ಜಾಗದಲ್ಲಿ ಹೋಗಿ, ಯಾವ ದೇವಸ್ಥಾನದಲ್ಲಿ ಹೋಗಿ, ಯಾವ ಗುರುಗಳ ಹತ್ರ ಹೋಗಿ ದೀಕ್ಷೆನೂ ತಗೊಂಡಿಲ್ಲ.
ಹೌದು,
ಯಾವುದು ನಾನು ಗುರುಗಳಲ್ಲಮ್ಮ, ನಿಮ್ಮ ಹಾಗೆ ರಾಯರ ಭಕ್ತ, ರಾಯರ ಭಕ್ತ, ರಾಯರ ಭಕ್ತ ನಾನು.
ತಗೊಂಡಿಲ್ಲ ಗುರುಗಳೇ. ಇಲ್ಲ ಗುರುಗಳೇ, ಅದು ಸಾಧ್ಯನೇ ಇಲ್ಲ ಗುರುಗಳೇ. ಹಂಗ ಅನ್ಕೊಂತಾ ಇದ್ದಂಗೆನೆ ನೀವೇ ಅಲ್ಲಿ ಬರ್ಬೇಕು ಅಂತಂದ್ರೆ ಅದು ಹೇಗೆ ಗುರುಗಳೇ?
ಎಲ್ಲ ರಾಯರ ಕೃಪೆ ನನ್ನ ತಾಯಿ.
ಮತ್ತೆ ಒಂದು ಮಾತೇನಾದ್ರೂ ಕೊಟ್ರಿ ಅಂದ್ರೆ ಗುರುಗಳೇ, ನಾನು ಇವತ್ ಬರ್ತೀನಿ ಅಮ್ಮ ಅಂತಂದ್ರೆ ನೀವು ಅದ್ ಎಷ್ಟೇ ಇದಾಗಿದ್ರು ಕೂಡ ನೀವು ಆ ಮಾತಿಗೆ ನೀವು ಭದ್ರವಾಗಿ ನಿಂತ್ಕೊಂತೀರಾ, ಆ ಜಾಗಕ್ಕೆ ನೀವು ಹೋಗೇ ಹೋಗ್ತೀರಾ ಗುರುಗಳೇ.
ಹ್ಮ್ ಹ್ಮ್ ಹ್ಮ್.
ಅದು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ ಗುರುಗಳೇ. ನಾನೇ ನೋಡಿದೀನಿ ಗುರುಗಳೇ. ಮೊನ್ನೆ ಒಂದ್ ಕೆಲವು ಒಬ್ರು ನಿಮಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಸದಾ ನೀವು ಅವ್ರಿಗೆ ಫೋನ್ ಮಾಡಿದ್ರ ಗುರುಗಳೇ, ನಾವು ಬರ್ತೀನಿ ಅಂತ. ಬಟ್ ನಮ್ಮನೆಯಿಂದ ಅವತ್ ಲೇಟ್ ಆಗ್ಬಿಡ್ತಲ್ವಾ ಗುರುಗಳೇ, ನನ್ ಕಳ್ಸಕ್ ಮನ್ಸಾಗ್ಲಿಲ್ಲ, ಲೇಟ್ ಆಗ್ಬಿಡ್ತು.
ಹ್ಮ್. ಹ್ಮ್.
ಬಟ್ ಅವ್ರ ಏನ್ ಮಾಡಿದ್ರು, ನೀವು ಫೋನ್ ಮಾಡಿ ನನ್ ಫೋನಿಂದಾನೇ ಹೇಳಿದ್ರಿ, ಅಮ್ಮ ಇವಾಗ ಇಲ್ಲಿ ಪೂಜೆ ಮುಗಿದ್ಮೇಲೆ ಬರ್ಲೇನಮ್ಮ ಅಂತ ನೀವು ಕೇಳಿದ್ರಿ ಗುರುಗಳೇ.
ಹ್ಮ್.
ಅದಕ್ಕೆ ಅವ್ರು ಹ್ಞೂ ಸರಿ ಆಯ್ತು ಅಂತ ಹೇಳಿದ್ರು ಗುರುಗಳೇ. ಹೇಳಾದ್ಮೇಲೆ ನಾವ್ ಇಲ್ಲಿಂದ ಒಂದು ಹನ್ನೊಂದ್ ಗಂಟೆಗೆ ಹೋದ್ವಿ ಗುರುಗಳೇ, ಹತ್ತುವರೆ ಹನ್ನೊಂದ್ ಗಂಟೆ ಆಗಿತ್ತು.
ಹ್ಮ್.
ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಅರ್ಧ ನಾವ್ ಅಲ್ಲಿಗೆ ಹೋಗಿದ್ವಿ, ಆ ಜಾಗಕ್ಕೆ ತಲುಪಿದ್ವಿ ಗುರುಗಳೇ. ಅವಾಗ ಅವರು ಬಾಬು ಅಂತ ಹೇಳ್ಬಿಟ್ಟು ನೋಡಿ ಗುರುಗಳೇ, ಅವ್ರಿಗೆ ಕಾಲ್ ಮಾಡಿದ್ರಿ ನೀವು.
ಹ್ಮ್.
ಅವ್ರಿಗೆ ಕಾಲ್ ಮಾಡಿದಾಗ ಅವರು ಇಲ್ಲ ಅಪ್ಪಾಜಿ ನೀವು ಹೋಗ್ಬಿಡಿ, ಅವ್ರ ಅಲ್ಲೇ ಹೊಲ್ಟೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು.
ಹ್ಮ್.
ಅವ್ರು ಹೋಗಿದ್ದಾರೆ ಅಂತ ಹೇಳಿದ್ಮೇಲೆ ಏನ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡಿ ಅವ್ರ ಕರ್ಮ ಕಳ್ದಿದ್ದಿಲ್ವೇನೋ, ಅದಕ್ಕೆ ಗುರುಗಳೇ ಇವಾಗ ಸಿಗ್ತಾ ಇಲ್ಲ ಅಂತ ನಾವ್ ಅನ್ಕೊಂಡ್ವಿ. ಆದ್ರೆ ನಿಮ್ ಮನ್ಸಲ್ಲಿ ಅದ್ ಹೆಂಗ್ ಬಂತ ಗೊತ್ತಿಲ್ಲ ಗುರುಗಳೇ. ನಾವಿನ್ನ ಮಾತಾಡ್ತಾನೆ ಇದೀನಿ, ವಿಡಿಯೋ ಆನ್ ಮಾಡಿದ್ವಿ ಗುರುಗಳೇ, ಮಾತಾಡ್ತಾ ಇದೀನಿ, ಹಂಗೆ ಟಕ್ಕನಂಗ್ ರವಿ ಫೋನ್ ಮಾಡಿ ಅಂತ ಹೇಳಿ ರವಿ ಫೋನ್ ಮಾಡಿದ್ರಿ ನೀವು.
ಹ್ಮ್.
ರವಿ ಅಂತ ಇದಾರೆ, ಅವ್ರಿಗೆ ಫೋನ್ ಮಾಡಿದಾಗ ಆವಾಗ ಆಯಮ್ಮ ಅವ್ರಿಗೆ ಲೈನಲ್ಲಿ ಇದ್ರು, ಹಂಗೆ ಕನೆಕ್ಟ್ ತಗೊಂಡು ಮತ್ತೆ ರಿಟರ್ನ್ ಹೋಗಿ ಅವ್ರ ಫ್ಯಾಕ್ಟ್ರಿ ಪೂಜೆ ಮಾಡ್ಕೊಟ್ ಬಂದ್ರಿ ಗುರುಗಳೇ ನೀವು.
ಎಷ್ಟಾಗಿತ್ತು ರಾತ್ರಿ ಅವತ್ತು? ಹನ್ನೆರಡು ಗಂಟೆ, ಹನ್ನೊಂದುವರೆ, ಹನ್ನೆರಡು ಗಂಟೆ?
ಆಗಿತ್ತು ಗುರುಗಳೇ, ಇಲ್ಲ ಇಲ್ಲ, ಅಲ್ಲೇ ಹನ್ನೊಂದು ಹನ್ನೆರಡು ಮುಕ್ಕಾಲಾಗಿತ್ತು ಗುರುಗಳೇ.
ಹ್ಮ್ ಇಲ್ಲ ಇಲ್ಲ ಹನ್ನೆರಡು ಮುಕ್ಕಾಲಲ್ಲ, ಹನ್ನೊಂದುವರೆಗೆ ಅಲ್ಲಿಗೆ. ಓ ಮತ್ತೆ ಅಲ್ಲಿಗೆ ಹೋದಲ್ಲ?
ಹನ್ನೊಂದು ಹದಿನೆಂಟಕ್ಕೆ ನಿಂತ್ಕೊಂಡ್ವಿ, ವಿಡಿಯೋ ಮಾಡಿದ್ವಿ.
ಅವಾಗ ವಿಡಿಯೋ ಮಾಡಿದ್ವಿ, ಮತ್ತೆ ಹೋದ್ವಿ ನಾವು.
ಹನ್ನೊಂದು ಹದಿನೆಂಟು ಆಗಿತ್ತು ಗುರುಗಳೇ, ಅವಾಗ ವಿಡಿಯೋ ಮಾಡಿದ್ವಿ. ಅವ್ರಲ್ಲಿ ವಾಪಸ್ ಹೋಗಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ರಿಟರ್ನ್ ಹೋಗೋ ಅಷ್ಟೊತ್ತಿಗೆ ನಾವು ರಿಟರ್ನ್ ಹೋಗಿ ಅದು ಪೂಜೆ ಮುಗಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ಹನ್ನೆರಡು ಮುಕ್ಕಾಲಾಗಿತ್ತು ಗುರುಗಳೇ.
ಹೌದು ಕರೆಕ್ಟ್.
ಆದ್ರೆ ಗುರುಗಳೇ ನಿಮ್ಗೆ ಹೆಂಗ್ ಗೊತ್ತಾಗಿರ್ಬೋದು ಗುರುಗಳೇ, ನಾವು ಹೇಳ್ತಾ ಇದೀವಿ ಇಲ್ಲ ಗುರುಗಳೇ ಇವ್ರ ಕರ್ಮ ಕಳ್ದಿಲ್ವೇನೋ, ಅದಕ್ಕೆ ನೋಡಿ ಸತ ನೀವು ಇಲ್ಲಿ ಹುಡ್ಕೊಂಬಂದ್ರು ಅವ್ರು ಸಿಗ್ಲಿಲ್ಲ ಗುರುಗಳೇ. ಆದ್ರೆ ಕೆಲವೊಬ್ರು ಹೇಳ್ತಾ ಇರ್ತಾರೆ ಇಲ್ಲ ಗುರುಗಳು ಸುಳ್ಳು ಹೇಳ್ತಾರೆ, ಹೆಣ್ಮಕ್ಳು ಮೋಡಿ ಮಾಡ್ತಾರೆ, ಅಯ್ಯೋ ಕರ್ಮಗಳು ಅವು ಇವು ಅಂತ ಹೇಳ್ಬಿಟ್ಟು ಅವ್ರಿಗೆ ಲೈನ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಈ ಬೂಟಾಟಿಕೆಗಳೆಲ್ಲ ಹೇಳ್ತಾರೆ ಅಂತ ಯಾರೋ ಒಬ್ರು ಹೇಳಿದ್ರು ಗುರುಗಳೇ. ಬಟ್ ಅವ್ರ ಹೆಸರು ಹೇಳೋದ್ ಬೇಡ. ಆದ್ರೆ ಆತರ ಹೇಳಿರೋ ವ್ಯಕ್ತಿ ಇದು ಏನಾದ್ರು ವಿಡಿಯೋ ನೋಡ್ತಾ ಇದ್ರೆ, ಸಾರಿ ಗುರುಗಳೇ, ಅದು ವಿಡಿಯೋ ಏನಾದ್ರು ರೆಕಾರ್ಡಿಂಗ್ ಕೇಳಿಸ್ಕೊಂಡು ಇದ್ರೆ ಅವ್ರಿಗೆ ತಲುಪ್ಲಿ ಅಂತ ನಾನು ಇದ್ರ ಮೂಲಕ ಕೇಳ್ಕೊಂತಿದೀನಿ.
ಬೇಡ ಅನ್ಬಾರ್ದು, ಹೋಗ್ಲಿ ಬಿಡಮ್ಮ, ಒಳ್ಳೆ ಮನುಷ್ಯ ಆ ವ್ಯಕ್ತಿ, ಒಳ್ಳೆ ಮನುಷ್ಯ. ಆದ್ರೆ ಏನೋ ಸಂದರ್ಭದಲ್ಲಿ ನಾವು ತಪ್ಪು, ಯಾರೋ ಒಬ್ರು ಹೇಳಿದಕ್ಕೆ ಹಂಗ್ ಮಾಡಿದ್ರ ಅಂತ ಅನ್ನೋದು ಬೇಡ, ನಾವ್ ಯಾರಿಗೂ ಶಾಪ ಹಾಕೋದು ಬೇಡ.
ನಿಮ್ಮಲ್ಲಿ ರಾಯರ್ ಇಲ್ಲ ಅಂತ ಹೇಳ್ತಾರಲ್ವಾ, ಅವ್ರನ್ನ ಇದನ್ನ ಕೇಳ್ಬೇಕಲ್ವಾ ಗುರುಗಳೇ. ನಾನು ನಾನ್ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಗುರುಗಳೇ, ಏನು ಅಂತ ಅಂದ್ರೆ ಗುರುಗಳೇ ಅವ್ರ ಕರ್ಮ ಕಳೆದಿಲ್ಲ ಅಂತ ಹೇಳಿ ಮಾತಾಡ್ತಾ ಇದೀವಿ. ನಿಮ್ ಮನ್ಸಿಗೆ ಬಂದಿರೋದು ಒಂದೇ ಗುರುಗಳೇ, ಇಲ್ಲ ನನ್ ಮಗಳು ಕಾಯ್ತಾ ಇದಾರೆ ಏನೋ ರಿಟರ್ನ್ ಹೋಗ್ಬೇಕು ಅಂತ ನಿಮ್ ಮನ್ಸಿಗೆ ಹೆಂಗ್ ಬಂತು ಗುರುಗಳೇ ಅದು?
ಅದೇ ರಾಯರ ಕೃಪೆ. ಹನ್ನೊಂದು ಜನ ಕಾಯ್ತದಲ್ಲಮ್ಮ, ಸುಮಾರು ಒಂದ್ ಏಳೆಂಟು ಜನ ಕಾಯ್ತದಾರಲ್ಲಮ್ಮ ಅಲ್ಲಿ.
ಹೌದು ಗುರುಗಳೇ.
ರಾಯರು ಬೇಡ ಹೋಗ್ಬೇಡ ಮತ್ತೆ ರಿಟರ್ನ್ ಹೋಗು ಅಂತಂದ್ರೆ ರವಿಗೆ ಫೋನ್ ಮಾಡ್ಸಿದ್ರು, ಒಂದ್ ಹತ್ತು ಕಿಲೋಮೀಟರ್ ದೂರ ಬಂದಿದ್ವಿ ವಾಪಸ್ಸು.
ಇಲ್ಲ ಗುರುಗಳೇ, ಜಾಸ್ತಿನೇ ಆಗಿತ್ತು ಗುರುಗಳೇ, ಹತ್ತು ಕಿಲೋಮೀಟರ್ ಜಾಸ್ತಿನೇ ಬಂದಿದ್ವಿ ನಾವು.
ಹ್ಮ್ ಹ್ಮ್
ಅವಾಗ ನೀವು ಹಂಗೆ ರವಿಗ್ ಫೋನ್ ಮಾಡಿ ಅಂತ ನಿಮ್ ಮನ್ಸಿಗೆ ಹೆಂಗ್ ಬಂತು ಗುರುಗಳೇ? ಮತ್ ನಾವು ಸಾಧಾರಣ ಮನುಷ್ಯರಾಗಿದ್ರೆ ನಮ್ಗೆ ಅದ್ ಹೆಂಗ್ ಬರ್ತಾ ಇತ್ತು ಗುರುಗಳೇ? ನಮ್ಗೆ ಆ ತಲೆಗೆ ಆ ಥಾಟ್ ಬಂದೇ ಇಲ್ಲ, ನಿಮಗ್ ಬಂದಿದೆ ಗುರುಗಳೇ.
ಹ್ಮ್ ಹ್ಮ್
ಬೇಕಿದ್ರೆ ಅದು ಲೈವ್ ಅಲ್ಲಿ ನೀವು ಯೂಟ್ಯೂಬ್ ಅಲ್ಲಿ ಹಾಕಿದ್ರ ಗುರುಗಳೇ, ಅದ್ರಲ್ಲಿ ಏನ್ ಹೇಳ್ತಿದ್ರ, ನಾನ್ ಮಾತಾಡ್ತಾನೆ ಇದೀನಿ ನಾನ್ ಸ್ಟಾಪ್, ನಾನ್ ನಿಂದ್ರಿಸಿಲ್ಲ ಮಾತಾಡೋದ್ನ.
ಹ್ಮ್.
ಒಂದ್ ಕೆಲ್ಸ ಮಾಡಿ ರವಿಗ್ ಫೋನ್ ಮಾಡಿ ಅಂತ ಅಂದ್ಬಿಟ್ರಿ ಗುರುಗಳೇ.
ಹ್ಮ್ ಹ್ಮ್ ಹ್ಮ್.
ನನ್ಗೆ ಅದೇ ಆಶ್ಚರ್ಯ ಆಗ್ಬಿಡ್ತು, ಅಯ್ಯೋ ಗುರುಗಳು ಹೇಳ್ತಾ ಇರ್ತಾರೆ ನಾನ್ ದೇವ್ರಲ್ಲ ದೇವ್ರಲ್ಲ ಅಂತ, ಮತ್ ದೇವ್ರಲ್ಲ ಅಂದಿದ್ರೆ ಗುರುಗಳಿಗೆ ಇದು ಹೆಂಗ್ ಗೊತ್ತಾಗಕ್ ಸಾಧ್ಯ? ಅವ್ರಲ್ಲಿ ಕಾಯ್ತಾ ಇದಾರೆ ಅನ್ನೋ ಸೂಚನೆ ನಿಮ್ಗೆ ಹೆಂಗ್ ಬಂತು ಗುರುಗಳೇ? ನಿಜಕ್ಕೂ ಅದು ಅದ್ಭುತ ಗುರುಗಳೇ.
ಅದೇ ರಾಯರ ಕೃಪೆ ತಾಯಿ.
ಹಂಗೆ ರಿಟರ್ನ್ ಮತ್ತೆ ಅಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿ ಬರೋವರೆಗುನು ಅದು ನಿಮಗೆ ಇದಾಗ್ಲೇ ಇಲ್ಲ ನೋಡಿ ಗುರುಗಳೇ.
ಹ್ಮ್, ಸಮಾಧಾನ ಆಗ್ಲಿಲ್ಲ ತಾಯಿ.
ಸಮಾಧಾನ ಆಗ್ಲೇ ಇಲ್ಲ ಗುರುಗಳೇ ನಿಮಗೆ. ಅದು ಅಷ್ಟು ಬೇಗ ನಿಮ್ಗೆ ಹೆಂಗ್ ತಲುಪ್ತಲ್ಲ ಅಂತ ನನಗೆ ಆಶ್ಚರ್ಯ ಆಗುತ್ತೆ ಗುರುಗಳೇ.
ಎರಡು ವರ್ಷದಿಂದ ಕೆಲಸ ಆಗಿದ್ದಿಲ್ಲ.
ಆಗಿದ್ದಿಲ್ಲ ಆಗಿದ್ದಿಲ್ಲ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಗುರುಗಳೇ, ಆ ಬಂದ್ ಬ್ರೋಕರ್ಗೆ ಇಟ್ಟಿದ್ವಿ, ಸುಮಾರು ಜನ ಕೇಳಿದ್ವಿ ಗುರುಗಳೇ ಅದನ್ನ ಸೈಟ್ನ ಬ್ರೋಕರ್ಗೆ ಇಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಒಂದಿಬ್ರು ಮೂರ್ ಜನ ಬಂದ್ರು, ತೋರಿಸ್ತಿದ್ರು. ಆಮೇಲಿಂದ ಹಿಂಗೆ ಟೋಕನ್ ಅಡ್ವಾನ್ಸ್ ಮಾಡಿದ್ರು. ಆ ಮತ್ತೆ ಒಬ್ರು ನಲ್ವತ್ ಸಾವಿರ ಕೊಟ್ಟಿದ್ರು, ಬರ್ಲೇ ಇಲ್ಲ.
ಹ್ಮ್ ಹ್ಮ್
ನಲ್ವತ್ ಸಾವಿರ ಕೊಟ್ಟೋಗಿರೋರು ಬಂದೇ ಇದ್ದಿಲ್ಲ.
ಹ್ಮ್
ಆಮೇಲೆ ಐದ್ ಸಾವಿರ ಒಬ್ರು ಕೊಟ್ರು, ಅವರು ಬರ್ಲಿಲ್ಲ.
ಹ್ಮ್
ಆಮೇಲೆ ಒಂದ್ ಸಾವಿರದ ಒಂದ್ ರೂಪಾಯಿ ಕೊಟ್ಟೋಗಿದ್ರು, ಅವರು ಬರ್ಲಿಲ್ಲ. ಒಟ್ಟು ಮೂರ್ ಜನ ಅಡ್ವಾನ್ಸ್ ಕೊಟ್ಟೋಗಿದ್ರು, ಬಂದಿದ್ದಿಲ್ಲ ಗುರುಗಳೇ.
ಹ್ಮ್
ಆಮೇಲಿಂದ ಯಾಕೆ ಈ ತರ ಆಗ್ತಿದೆ ಅಂತ ಗೊತ್ತಿಲ್ಲ ಗುರುಗಳೇ. ಸುಮಾರು ಕಡೆ ನಾವು ದೇವ್ರ ದೇವ್ರು ಅಂತ ಸುತ್ತಿದ್ವಿ ಅಂದ್ರೆ ಅಷ್ಟಿಷ್ಟಲ್ಲ ಗುರುಗಳೇ, ಕಲ್ಲು ಅನ್ನೋ ದೇವ್ರಿಗೆಲ್ಲ ಕೈ ಮುಗ್ದಿದ್ವಿ ಗುರುಗಳೇ.
ಎಷ್ಟು ಲಕ್ಷ ಕಳ್ಕೊಂಡಿದ್ದೀರ ಅಲ್ಲಿ ಹೋಗಿ?
ಗುರುಗಳೇ ಬೈಬಾರ್ದು ಗುರುಗಳೇ.
ಇಲ್ಲ ಹೇಳಮ್ಮ.
ಹಾ ಗುರುಗಳೇ, ಸುಮಾರು ಒಂದ್ ಎಂಟು ಲಕ್ಷ ಹತ್ತು ಲಕ್ಷ ನಾವು ಅಮೌಂಟ್ ಕಳ್ಕೊಂಡಿದೀವಿ ಗುರುಗಳೇ.
ಬೇರೆಯವ್ರಿಗೆ ಕೊಟ್ಟು ಎಂಟರಿಂದ ಹತ್ತು ಲಕ್ಷ ಕಳ್ಕೊಂಡಿದ್ದೀರಾ?
ಕಳ್ಕೊಂಡಿದೀವಿ. ಅವ್ರು ಯಾವ್ದು ಹೇಳ್ತಾರೋ ಅದನ್ನ ಮಾಡಿದ್ವಿ. ಈ ಪೂಜೆ ಮಾಡ್ಬೇಕು
ಇವಾಗ ನಾವೇ ಪೂಜೆ ನಾವ್ ಹೇಳ್ಕೊಟ್ರಿಂದ ಏನಾಯ್ತು?
ಗುರುಗಳೇ? ನೀವು ಹೇಳ್ಕೊಟ್ಟಿದ್ ಒಂದೇ ಒಂದ್ ಮಾತು ಅಂದ್ರೆ ಗುರುಗಳೇ, ನಾನು ಕಾಲ್ ಮಾಡ್ದೆ ಗುರುಗಳೇ, ಅದೇ ಒಂದೂವರೆ ಟೈಮಲ್ಲಿ ಕಾಲ್ ಮಾಡ್ದೆ ಗುರುಗಳೇ ನಿಮಗೆ.
ಹ್ಮ್ ಹ್ಮ್
ಮಾಡಿದಾಗ ನೀವು, ಅಮ್ಮ ನಾನು ಯಾದಗಿರಿ ಹೋಗ್ತಾ ಇದ್ದೀನಿ ಅಮ್ಮ, ನಾನು ಇವಾಗ ರಥದ ಬಗ್ಗೆ ತಿಳಿಸ್ಕೊಡಕ್ ಆಗಲ್ಲ ಅಂತ ನೀವು ಹೇಳಿದ್ರಿ ಗುರುಗಳೇ.
ಹ್ಮ್
ಇಲ್ಲ ಗುರುಗಳೇ, ನಾನು ಇವಾಗ ಅರ್ಜೆಂಟಾಗಿ ನಾವು ಸೈಟ್ ಮಾರ್ಲಿಲ್ಲ ಅಂತ ಅಂದ್ರೆ ನಮ್ ಪ್ರಾಣಕ್ಕೇನೆ ಕೂತಿದೆ, ಸಾಲ್ಗಾರ್ದು ಅಷ್ಟು ನಮ್ಗೆ ಹಿಂಸೆ ಆಗ್ತಾ ಇದೆ, ನಾನು ಅದನ್ನ ಸೇಲ್ ಮಾಡ್ಬೇಕೋ ಬೇಡವೋ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ಗುರುಗಳೇ ಅಂತ ಅಂದೆ. ಅಮ್ಮ ಚಿಂತಿಸ್ಬೇಡ, ಎಲ್ಲ ಒಳ್ಳೇದಾಗುತ್ತಮ್ಮ, ಜೈ ಶ್ರೀರಾಮ್ ಅಂತ ಅಂದ್ರಿ ಗುರುಗಳೇ ನೀವು.
ಹ್ಮ್ ಹ್ಮ್
ಇಷ್ಟೇ ಗುರುಗಳೇ ನೀವ್ ಹೇಳಿದ್ದು.
ಹ್ಮ್
ಬೆಳಿಗ್ಗೆನೆ ನಮಗೆ ಒಬ್ರು ಬಂದು ಅಡ್ವಾನ್ಸ್ ಕೊಟ್ಟಿದ್ದಾರೆ ಗುರುಗಳೇ.
ಅದ್ಭುತಲ್ವಾ ತಾಯಿ.
ಗುರುಗಳೇ ಅದು ಅದು ಎಷ್ಟು ದಿನ ಅಂದ್ರೆ ಒಂದ್ ವರ್ಷದ ಮೇಲೆ ಏಳು ತಿಂಗಳಾಗಿದೆ ಅದು ಸೇಲ್ ಆಗ್ತಾ ಇದ್ದಿಲ್ಲ ಗುರುಗಳೇ.
ಹ್ಮ್ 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 ಹ್ಮ್
ಬರೋದು ಅಡ್ವಾನ್ಸ್ ಕೊಡೋದು ಹೋಗಿದ್ದಾರೆ. ಬಟ್ ನನಗೆ ಇದು ನಂಬಿಕೆ ಇಲ್ಲ, ಇದು ಹೇಗ್ ಸಾಧ್ಯ ಅಂತಾನೂ ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅವರು ಒಂದ್ ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರೆ ಗುರುಗಳೇ.
ಅದ್ಭುತ ನನ್ನ ತಾಯಿ. ಹಾ <laughs>
ಸೈಟ್ ನಮಗೆ ಇದು ಓಕೆ ಆಗಿದೆ ಅಂತ ಹೇಳ್ಬಿಟ್ಟು ಬಂದ್ ನೋಡಿ ಒಂದ್ ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರೆ ಗುರುಗಳೇ.
ನೋಡಿ, ಇದೇ ರಾಯರ ಪವಾಡ ಅಲ್ವಾ ತಾಯಿ?
ಮತ್ತೆ ನಾನು ರಥದ ಬಗ್ಗೆ ತಿಳಿಸ್ಕೊಟ್ಟಿಲ್ಲ, ದೀಪದ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ನಿಮ್ ಲೈನ್ ಸಿಕ್ಕಿರೋದು ನಿಮ್ ಜೊತೆ ಎರಡು ಮಾತಾಡಿದಕ್ಕೆ ಕೊನೆಗೆ ನೀವು ಹೇಳಿದ್ರಿ ಜ ಒಳ್ ಎಲ್ಲ ಒಳ್ಳೇದಾಗುತ್ತಮ್ಮ, ಚಿಂತೆ ಮಾಡ್ಬೇಡಿ, ಜೈ ಶ್ರೀರಾಮ್ ಅಂದ್ರಿ ಗುರುಗಳೇ ನೀವು.
ಹ್ಮ್ ಅಷ್ಟಕ್ಕೆ ನಿನಗೆ ಪವಾಡ ಆಯ್ತು ಅಂತ ಹೇಳ್ತಾ ಇದೆಯಲ್ವಾ ತಾಯಿ?
ಹೌದು ಗುರುಗಳೇ, ಅಷ್ಟಕ್ಕೆ ಪವಾಡ ಆಗಿರೋದು ಗುರುಗಳೇ.
ಇದೇ ರಾಯರ ಕೃಪೆ. <laughs> ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಓಕೆ ಗುರುಗಳೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ರಾಘವೇಂದ್ರಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಎಲ್ಲರಿಗೂ ಒಳ್ಳೇದಾಗ್ಲಿ ತಂದೆ.